ನಮಸ್ತೆ ಆತ್ಮೀಯರೇ, ಇವತ್ತು ನಾವು ಕೆ ಆರ್ ಎಸ್ ಹಿನ್ನೀರು ಇರುವಂಥ ಸೌತ್ನಳ್ಳಿಯಲ್ಲಿ ಇದ್ದೀವಿ. ನಿಮಗೆ ಈ ಸೀನ್ ನೋಡಿದ್ರೆ ಗೊತ್ತಾಗ್ತದೆ ಕೆ ಆರ್ ಎಸ್ನ ಹಿನ್ನೀರು. ಈಗ ನಾನು ನಿಮಗೆ ಮೊನ್ನೆ ನಾವು ಯಾವ ರೀತಿ ಅಗಸೆ ಗಿಳಿಸಿದ್ದೀವಿ ನಿಮಗೆ ಲ್ಯಾಂಡ್ ನೋಡಿ ಇರ್ಬೋದು. ಈಗ ನಾವು ಇಲ್ಲಿ ತೆಂಗಿನ ಗಿಡಗಳನ್ನ ಹಾಕಿದ್ದೀವಿ ನೋಡಿ. ತೆಂಗಿನ ಗಿಡ ಇದು ಒಂದು ರಸ್ತೆ ಬರ್ತದೆ. ಇದು ಜಮೀನಿನ ಇದು ಬಹುತೇಕ ಒಂದು ಸೆಂಟರ್ ಭಾಗ. ಇಲ್ಲಿ ಸ್ಟ್ರೈಟ್ ಒಂದು ನಮ್ಗೆ ಒಂದು ರಸ್ತೆ ಬರ್ತದೆ. ಇಲ್ಲಿ ನಾವು ಹದಿನೈದು ಅಡಿ ಹದಿನೈದು ಅಡಿ ಹದಿನೈದು ಅಡಿ ಹದಿನೈದು ಅಡಿಗೆ ತೆಂಗಿನ ಗಿಡಗಳನ್ನ ಹಾಕೊಂಡಿದ್ದೀವಿ. ಒಂದು ಎರಡು ಇದು ಟೈಪು ಬರಲ್ಲ, ನಮ್ಮ ಪ್ರಭುಚಂದ್ರ ಅವ್ರ ತರ ಬರಲ್ಲ ಇದು. ಇದರಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ. ಏನಂದ್ರೆ ನಮ್ಗೆ ಈ ಜಮೀನು ರಸ್ತೆ ಇಲ್ಲಿ ನೀರು ಹೋಗೋದು ಅದಕ್ಕೆಲ್ಲ ಸ್ವಲ್ಪ ಸರಿಯಾಗಿ ಹೋಗ್ಬೇಕು ಅನ್ನೋದಕ್ಕೆ ನಾವೇನ್ ಮಾಡಿದೀವಿ ಅಂದ್ರೆ ಇಲ್ಲಿ ಒಂದು ಮಧ್ಯದಲ್ಲಿ ಒಂದು ರಸ್ತೆಗೆ ಅಂತ ಬಿಟ್ಕೊಂಡಿದೀವಿ. ಇಲ್ಲಿ ತೆಂಗಿನ ಗಿಡವನ್ನ ಹೀಗೆ ಹಾಕೊಂಡಿದ್ದೀವಿ ನೋಡಿ. ಈಗ ಈ ತೆಂಗಿನ ಗಿಡದಿಂದ ಈ ತೆಂಗಿನ ಗಿಡಕ್ಕೆ ನಿಮ್ಗೆ ಹದಿನೈದು ಅಡಿ ಬರ್ತದೆ. ಇದು ಕ್ರಾಸ್ ಆದಾಗ ನಿಮ್ಗೆ ಜಾಸ್ತಿ ಬರ್ತದೆ. ಈಗ ಗಿಡದಿಂದ ಗಿಡಕ್ಕೆ ಇದು ಹದಿನೈದು ಅಡಿ ಇಲ್ಲಿ ಬರ್ತದೆ. ಈಗ ನೀವು ಇಲ್ಲಿ ನೋಡಿರ್ಬೋದು. ಮತ್ತೆ ಪಕ್ಕದ ಸಾಲಿಗೂ ತೆಂಗಿನ ಗಿಡದ ಸಾಲಿಗೂ ಇಲ್ಲಿ ತುಂಬಾ ಸ್ವಲ್ಪ ದೂರ ಇದೆ. ಈಗ ಗಮನಿಸಿ, ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ನಾವು ಈಗ ತೆಂಗಿನ ಗಿಡ ಇಲ್ಲಿ ಹಾಕಿರೋದ್ರಿಂದ ಇಲ್ಲಿ ಸಾಲಲ್ಲಿ ನಾವು ಜಮೀನಿನ ಉಳಿದ ಭಾಗದಲ್ಲಿ ಬೇಲಿಯಿಂದ ಹದಿನೈದು ಅಡಿ ಒಳಗಡೆ ಆ ಗಿಡದಿಂದ ಗಿಡಕ್ಕೆ ಹದಿನೈದು ಅಡಿ ನಾವು ಅಲ್ಲಿ ಆ ಸಾಲನ್ನು ಹಾಕೊಂಡು ಬಂದಿದ್ದೀವಿ. ಅಲ್ಲಿ ನೀವು ನೋಡ್ಬೋದು. ನೀವು ನಾವು ಅಲ್ಲಿ ಡಬಲ್ ಸಾಲ ಆದ್ಮೇಲೆ ಇಲ್ಲಿ ನಾವು ಬೇಲಿಯಿಂದ ಹದಿನೈದು ಅಡಿ ಒಳಗೆ ತೆಂಗಿನ ಗಿಡ ಹಾಕೊಂಡಿದ್ದೀವಿ. ಈ ಬೇಲಿಯಿಂದ ಈ ಬೇಲಿಯಿಂದ ಹದಿನೈದು ಅಡಿ ತೆಂಗಿನ ಗಿಡ ಹಾಕಿದ್ದೀವಿ. ಇಲ್ಲಿ ಕರೆಂಟ್ ಕಂಬ ಬಂದಿರೋದ್ರಿಂದ ಇಲ್ಲಿ ಲೈನ್ ನಿಮಗೆ ಈಗ ವ್ಯತ್ಯಾಸ ಆಗ್ತದೆ. ಈ ಲೈನು ಇದರ ಮಧ್ಯದಲ್ಲಿ ಬಂದಿರುತ್ತೆ. ಈ ತೆಂಗಿನ ಗಿಡದಿಂದ ನಾವು ಕರೆಂಟ್ ಕಂಬದಿಂದ ಸುಮಾರು ಒಂದು ಇಪ್ಪತ್ತಡಿ ದೂರದಲ್ಲಿ, ಯಾವಾಗಲೂ ತಿಳ್ಕೊಳ್ಳಿ, ನಿಮ್ಮ ಕರೆಂಟ್ ಕಂಬ ನಿಮ್ಮ ಜಮೀನಲ್ಲಿದ್ದರೆ ಕರೆಂಟ್ ಕಂಬದಿಂದ ಒಂದು ಇಪ್ಪತ್ತಡಿ ದೂರದಲ್ಲಿ ನೀವು ತೆಂಗಿನ ಗಿಡವನ್ನು ಹಾಕೊಂಡು ಹೋಗ್ಬೇಕು. ಇದು ಇಲ್ಲಿ ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಗಿಡದಿಂದ ಗಿಡಕ್ಕೆ ಹದಿನೈದು ಅಡಿ, ಬೇಲಿಯಿಂದ ಸ್ವಲ್ಪ ದೂರನೇ ಆಗ್ತದೆ. ಯಾಕೆಂದ್ರೆ ಇದು ಕರೆಂಟ್ ಕಂಬ ಬಂದಿರೋದ್ರಿಂದ ನಾವೇನು ಮಾಡಿದೀವಿ, ಇದನ್ನ ಗರಿಗಳು ಮುಂದೆ ಫ್ಯೂಚರಲ್ಲಿ ತಗೊಳ್ಬಾರ್ದು ಅಂತ ಹೇಳ್ಬಿಟ್ಟು ಇಪ್ಪತ್ತಡಿ ಬಿಟ್ಬಿಟ್ಟು ನಾವು ಇಲ್ಲಿ ಇದನ್ನ ಹಾಕಿದ್ದೀವಿ. ಆಗ ಈ ಲೈನು ಹೀಗೆ ಮುಂದಕ್ಕೆ ಹೋಗ್ತದೆ. ಇಲ್ಲೆಲ್ಲ ಏರಿ ಮೇಲೆ ಬದು ಮೇಲೆ ಎಲ್ಲ ನಾವು ಲಾವಂಚವನ್ನು ಹಾಕೊಂಡಿದ್ದೀವಿ. ಈಗ ನಿಮಗೆ ಗೊತ್ತಿರ್ಬೋದು, ನಾವು ಎಲ್ಲಿ ಹೋದ್ರೂ ನಮಗೂ ಮಳೆಗೂ ತುಂಬಾ ಲಿಂಕ್ ಇದೆ ಅಂತ. ನಾವು ಜಮೀನ ಮೊದಲಿಂದ ನೋಡೋಕೆ ಬಂದಾಗ್ಲಿಂದನೂ ಇಲ್ಲಿ ಸ್ವಲ್ಪ ಮಳೆನೇ ಬರ್ತಾ ಇತ್ತು. ತುಂಬಾ ಸಮಯದಿಂದ ಮಳೆ ಬಂದಿರ್ಲಿಲ್ವಂತೆ, ಒಂದು ಐದು ಆರು ತಿಂಗಳಿಂದ ಮಳೆ ಬಂದಿರ್ಲಿಲ್ವಂತೆ. ನಾವು ಬಂದ್ಮೇಲೆ ಇಲ್ಲಿ ಸ್ವಲ್ಪ ಮಳೆದು ಪ್ರಭಾವ ಜಾಸ್ತಿ ಆಗಿದೆ. ಈಗ ಮೊನ್ನೆನೂ ಇಲ್ಲಿ ಮಳೆ ಇಲ್ಲಿ ಬಿದ್ದಿದೆ. ಹಾಗೆ ನಾವು ಇಲ್ಲಿಗ ಇಲ್ಲೊಂದು ಮೂರು ಭಾಗ ಮಾಡಿಕೊಂಡು ನಾವಿಲ್ಲಿ ಅಡಿಕೆಯನ್ನ ಹಾಕೊಂಡಿದ್ದೇವೆ. ಈ ಅಡಿಕೆನ ನಿಮಗೆ ನಾನು ಇಲ್ಲಿ ಏನ್ ತಿಳಿಸೋದು ಅಂದ್ರೆ, ಪೂರ್ವ ಪಶ್ಚಿಮಕ್ಕೆ ನಾವು ಇಲ್ಲಿ ಇಲ್ಲಿ ನೋಡಿ ಈ ಭಾಗವನ್ನ ನಾವಿಲ್ಲಿ ಅಡಿಕೆಗೆ ಹಾಕೊಂಡಿದ್ದೇವೆ. ಇಲ್ಲಿ ತೆಂಗಿನ ಗಿಡದಿಂದ ಹನ್ನೆರಡು ಅಡಿ ಒಳಗಡೆ ಅಡಿಕೆ ಇರಬೇಕು. ತೆಂಗಿನ ಗಿಡದಿಂದ ಹನ್ನೆರಡು ಅಡಿ ಒಳಗಡೆ ಅಡಿಕೆ ಇರಬೇಕು. ಮತ್ತೆ ಇಲ್ಲಿ ಅಡಿಕೆಯನ್ನ ನಾವು ಪೂರ್ವ ಪಶ್ಚಿಮಕ್ಕೆ, ಇದು ಪೂರ್ವ ಪಶ್ಚಿಮಕ್ಕೆ ಏಳು ಅಡಿ, ಉತ್ತರ ದಕ್ಷಿಣಕ್ಕೆ ಹನ್ನೆರಡು ಅಡಿ ಬರ್ತದೆ. ನೆನ್ಪಿಟ್ಕೊಳ್ಳಿ, ಪೂರ್ವ ಪಶ್ಚಿಮಕ್ಕೆ ಇದು ಏಳು ಅಡಿ, ಉತ್ತರ ದಕ್ಷಿಣಕ್ಕೆ ನಮಗೆ ಹನ್ನೆರಡು ಅಡಿ ಬರ್ತದೆ. ಈ ಹನ್ನೆರಡು ಅಡಿ ಬರೋದ್ರಿಂದ ಏನಾಗ್ತದೆ, ನಮಗೆ ಸೂರ್ಯನ ಕಿರಣ ಇಲ್ಲಿ ನಮ್ಮ ಸೆಂಟ್ರಲ್ಲಿ ಇದು ಬೀಳಬೇಕು ಅನ್ನೋ ಒಂದು ಉದ್ದೇಶ. ಆಮೇಲೆ ಈ ಮಧ್ಯದ ಸಾಲಲ್ಲಿ ನಮಗೆ ಉಳಿದಿದ್ದ ಮಧ್ಯದ ಸಾಲಲ್ಲಿ ನೀವು ಫ್ಯೂಚರಲ್ಲಿ ಕಾಫಿ ಹಾಕೊಳ್ಬೋದು, ಕೊಕ್ಕೋ ಹಾಕೊಳ್ಬೋದು, ಇನ್ನಿತರ ಯಾವುದೇ ಹಣ್ಣಿನ ಗಿಡಗಳನ್ನ ಈ ಸಾಲಲ್ಲಿ ನಾವು ಇಲ್ಲಿ ಹಾಕೊಳ್ಬೋದು. ಹಾಗೆ ಇಲ್ಲಿ ಏನ್ ಮಾಡಿದೀವಿ, ಇಲ್ಲೊಂದು ಮೂರು ಬ್ಲಾಕನ್ನು ನಾವು ಇಲ್ಲಿ ಅಡಿಕೆಯನ್ನ ಹಾಕೊಂಡಿದ್ದೀವಿ. ಆ ಅದರ ಮೇಲ್ಭಾಗದಲ್ಲಿ ನಾವು ಹಣ್ಣಿನ ಗಿಡವನ್ನ ಹಾಕ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಇವಾಗ ತೆಂಗಿನ ಗಿಡ ನಾವು ಹೇಳ್ತೀವಲ್ಲ, ಎಲ್ಲಿ ಹೋದ್ರೂ ಹೇಳ್ತೀವಿ, ತೆಂಗಿನ ಗಿಡಕ್ಕೆ ನಾವೇನ್ ಮಾಡ್ಬೇಕು, ನಟ್ಟು ಅದಕ್ಕೆ ಒಂದು ಕಡ್ಡಿಯನ್ನ ಕಟ್ಟಿ ಮೂರು ಗೂಡು ಗಂಟನ್ನ ಅಲ್ಲಿ ಹಾಕ್ಬೇಕು. ಅವಾಗ ಅದೇನಾಗ್ತದೆ, ಗಾಳಿಗೆ ಯಾವುದೇ ಕಾರಣಕ್ಕೂ ಜಾರೋದಿಲ್ಲ. ಒಂದ್ ಎರಡು ತಿಂಗಳು ಮೂರು ತಿಂಗಳವರೆಗೂ ಈ ತರ ಇದ್ರೆ ಅಲ್ಲಿ ಪರ್ಮನೆಂಟ್ ಆಗಿ ಅದು. ಹಾ, ನಾನು ಎಲ್ಲ ಕಡೆ ಹೇಳ್ತೀನಿ, ನಾವು ಎಲ್ಲ ಜಮೀನು ಮನೆ ಎಲ್ಲ ಮಾಡಿಸ್ತೀವಿ, ಮಾಡಿಸುವಾಗ ಊರ ಹೆಸರು ನೆನಪಿರಲ್ಲ, ಮಾಲೀಕರ ಹೆಸರು ನೆನಪಿರಲ್ಲ ಅಂತ. ಈಗ ನಿಮ್ಮ ಪರಿಚಯ ಹೇಳ್ಕೊಂಡು ಆ ಏನ್ ನಿಮ್ಮ ಅಭಿಪ್ರಾಯ ಅಂತ ಒಂದೆರಡು ಮಾತು ಹೇಳಿ ನೋಡೋಣ.
ನಮಸ್ತೆ, ನನ್ನ ಹೆಸರು ಉದಯ್ ಅಂತ. ನಾನು ಈ- ಈ ಊರ ಹೆಸರು ಸೌತನಹಳ್ಳಿ. ಇದು ಪಿತ್ರಾರ್ಜಿತ ತಲಾಂತರದಿಂದ ಬಂದಿರುವಂತ ಆಸ್ತಿ ಇದು. ನಾವು ನಮ್ಮ ತಂದೆ ಸೇರ್ಕೊಂಡು ಇದು ಮಾಡಿಸ್ತಾ ಇರೋ ತೋಟ. ಗುರುಗಳು ಇದು ವಿಡಿಯೋ ಫಾಲೋ ಮಾಡಿ ಅವ್ರ ಕ್ಲಾಸ್ ಅಟೆಂಡ್ ಆಗಿ ಬಂದ ಮೇಲೆ ಇವ್ರ ಕಲೆ ತೋಟ ಮಾಡಿಸ್ಬೇಕು ಅಂತ ಹೇಳಿ ಆರು ತಿಂಗಳು ಕಾದು ಈ ಜಮೀನೆಲ್ಲ ಅವ್ರು ಹೇಳ್ದಂಗೆ ರೆಡಿ ಮಾಡಿಸಿ ಶುರು ಮಾಡಿದ್ದೀವಿ. ನಮಸ್ತೆ.
ಅಂದ್ರೆ ಇದು ಮೊದಲು ಏನಿತ್ತು, ಏನಾಗಿದ್ದಿದ್ರೆ ಜಮೀನಲ್ಲಿ ಏನಾಗ್ತಾ ಇದೆ ನೀವು ಬೆಳೆ?
ಇಲ್ಲಿ ಬರೀ ಭತ್ತ ಬೆಳೀತಾ ಇದ್ವಿ.
ಹಾ ಹಾ ಹಾ
ನಮ್ದು ಕೆ ಆರ್ ಎಸ್ ಹಿನ್ನೇರು ಬ್ಯಾಕ್ ವಾಟರ್ಸ್ ಅಂತ ಏನ್ ಹೇಳ್ತೀವಿ, ಇರೋದು ಒಂದೇ ಬೆಳೆ ನಮ್ಗೆ ಭತ್ತ.
ಹಾ
ಈಗ್ಲೂ ನೋಡ್ಬೋದು ಪಕ್ಕದಲ್ಲಿ ನೀವು ಭತ್ತ ಹಾಕಿದ್ದಾರೆ. ಬಟ್ ನಾನು ಈ ವರ್ಷ ತೋಟ ಮಾಡಬೇಕು ಅಂತ ಹೇಳಿ ಭತ್ತ ನಿಲ್ಲಿಸ್ಬಿಟ್ಟು ಭೂಮಿನ ಗುರುಗಳು ಹೇಳ್ದಂಗೆ ನಾವು ಹದ ಮಾಡ್ಕೊಂಡು ತೋಟ ಮಾಡ್ತಾ ಇದೀವಿ.
ಹಾ ಬನ್ನಿ ಬನ್ನಿ. ಅಲ್ಲ, ಈಗ ಎಲ್ಲರೂ ಗದ್ದೆ ಮಾಡ್ತಾ ಇದ್ದಾರೆ, ಈಗ ನೀವು ತೋಟ ಮಾಡ್ಬೇಕು ಅಂತ ಏನು ಏನು ಮನ್ಸಿಗೆ ಏನ್ ಬಂತು ನಿಮ್ಗೆ? ಈಗ ನೀವು ವೃತ್ತಿಯಲ್ಲಿ ಏನ್ ಮಾಡ್ತಾ ಇದ್ದೀರಿ, ಏನು ನಿಮ್ ಸ್ವಲ್ಪ ಹಿನ್ನೆಲೆ ಹೇಳ್ಕೊಳ್ಳಿ. ಯಾಕೆಂದ್ರೆ ಎಲ್ಲ ಈಗ ಏನಂದ್ರೆ ನಾವು ಪ್ರಚಾರ ಅಂತಲ್ಲ, ಬೇರೆಯವ್ರಿಗೂ ಏನೋ ಒಂದು ಮಾದರಿ ಆಗ್ಲಿ, ಅದು ನಾವು ಮಾಡ್ಬೋದು.
ಹ್ಮ್
ನಾವು ಹೊರಗಡೆ ಸಿಟಿಯಲ್ಲಿ ಇರೋದು, ಎಲ್ಲ ಫ್ಲಾಟ್ ಅಲ್ಲಿ ಇರೋದು, ಅಲ್ಲಿ ಇರೋದು, ಅದೇ ಜೀವನ ಬಿಟ್ಟು ಬೇರೆ ಒಂದು ಜೀವನ ಇದೆ ಅಂತ ಬೇಕು ಬೇಡ ಅಂತ ಏನು ಹೇಳ್ತಾ ಇಲ್ಲ.
ಹೌದು ಹೌದು.
ಅಂದ್ರೆ ನಮ್ಮ ತವ್ರ ಮನೆ ಯಾವುದು ಹಳ್ಳಿ, ಎಲ್ಲರ ತವ್ರ ಮನೆ ಹಳ್ಳಿ.
ಹಾ, ಹಳ್ಳಿ. ಹಾ,
ಆ ಹಳ್ಳಿನ ನಾವು ಯಾವ ರೀತಿ ಇದು ಮಾಡಬೇಕು, ನಿಮ್ಮ ವೈಯಕ್ತಿಕ ನಿಮ್ಮ ಪ್ರೀತಿಯನ್ನ ನೀವು ಹಂಚ್ಕೊಳ್ಬೋದು. ಅದು ಒಂದು ಯಾರೋ ಒಬ್ಬರಿಗೆ ಅದು ಮನವರಿಕೆ ಆಗ್ಬೋದು.
ಹೌದು. ನಾನು ಓದಿದ್ದೆಲ್ಲ ಬೆಂಗಳೂರಲ್ಲೇ. ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಡೈರೆಕ್ಟರ್ ಆಗಿದ್ದೀನಿ ಒಂದು ಕಂಪ್ನಿಲಿ. ಸೊ ನಾನು ಈ ಊರಿನಲ್ಲಿ ಚಿಕ್ಕ ವಯಸ್ಸಿಂದನೂ ನಮ್ಮ ತಂದೆ ತಾಯಿಗಳ ಜೊತೆ ಬೇಸಿಗೆ ರಜಕ್ಕೆ ಬಂದು ಇದ್ದು, ನಮ್ಮ ದೊಡ್ಡಪ್ಪನ ಜೊತೆ ನೋಡಿ ತೋಟ ಗದ್ದೆ ಹೆಂಗ್ ಮಾಡೋದು ಎಲ್ಲ ಸ್ವಲ್ಪ ಚಿಕ್ಕ ವಯಸ್ಸಿಂದಾನೇ ಬೆಳ್ಕೊಂಡ್ ಬಂದಿರೋದು. ಬಟ್ ಈಗ ಭತ್ತದಲ್ಲಿ ಜಾಸ್ತಿ ಆದಾಯ ಇಲ್ಲ, ಖರ್ಚು ಜಾಸ್ತಿ, ಮತ್ತೆ ಯಾರು ನಿಂತ್ಕೊಂಡು ಮೂರೊತ್ತು ಕೆಲಸ ಮಾಡಿಸ್ಬೇಕಾಗಿರೋದು ಅಂತೂ ಆಳುಗಳ ಅಭಾವ ಇರೋದ್ರಿಂದ, ಆಮೇಲೆ ನಾವು ಉಳಿಸ್ಕೋಬೇಕು ನಮ್ಮ ಜಮೀನ. ಮಕ್ಕಳು, ನನ್ನ ಮಕ್ಕಳು ಬೆಂಗಳೂರಿಂದ ಬಂದು ಒಂದು ವೀಕೆಂಡ್ ಅಲ್ಲಿ ಇಲ್ಲಿ ಹೋಗೋದ್ ಬದಲು ನಮ್ಮ ತೋಟದಲ್ಲಿ ಬಂದು ಒಂದ್ ಸ್ವಲ್ಪ ಕಾಲ ಕಳೆದು ಒಳ್ಳೆ ಗಾಳಿ ಹವಾ ಪಡಿಬೇಕು ಅಂತ ಒಂದು ಚಿಕ್ಕ ವಯಸ್ಸಿಂದ ಕನ್ಸಿರೋದ್ರಿಂದ ಅದನ್ನ ಇವಾಗ ಮಾಡೋಣ ಅಂತ ಕೈ ಹಾಕಿ ನಮ್ ನಮ್ ತಂದೆ ತಾಯಿ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ, ನನ್ನ ಹೆಂಡತಿ ನನ್ನ ಮಕ್ಕಳು ಕೂಡ ಸಪೋರ್ಟ್ ಮಾಡಿ ಶುರು ಮಾಡ್ಬೇಕು ಅಂತ ಅನ್ನಿಸ್ತು ಗುರುಗಳು.
ಒಳ್ಳೇದು. ನಾನು ಮೊನ್ನೆ ಇದು ವಿಡಿಯೋ ಮಾಡಲಿಕ್ಕೆ ಮೊದಲು ಪಾಪ ನಿಮ್ಮ ನೀವು ಹೇಳಿದ ವಿಚಾರವನ್ನು ನಿಮ್ಮ ಪರ್ಮಿಷನ್ ನಾನು ಹೇಳಿದೆ ಅದನ್ನ. ಅದೇನಪ್ಪ ಅಂದ್ರೆ ನಮ್ಮ ವಿಶ್ವೇಶ್ವರರು ಇಲ್ಲಿ ಡ್ಯಾಮ್ ಕಟ್ಟಬೇಕಾದ್ರೆ ಮೊನ್ನೆ ಒಂದು ಪಾಯಿಂಟ್ ಹೈಲೈಟ್ ಮಾಡಿದ್ದೀನಿ.
ಹೌದು.
ಅದನ್ನ ನಿಮ್ಮ ನೀವೇ ನೇರವಾಗಿ ಮಾತಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ ಅಂತ ನನಗೆ ಅಭಿಪ್ರಾಯ.
ಹಾ, ಸೊ ಇಲ್ಲಿ ಸುತ್ತಮುತ್ತ ಇದು back waters K R Nagar taluk Southnalli ಗ್ರಾಮ. ಸೊ ಸುತ್ತಮುತ್ತ ಎಷ್ಟು ತುಂಬಾನೇ ಬೋರ್ಗಳು ಫೇಲ್ ಆಗ್ತಾ ಇತ್ತು. ಒಬ್ಬ ಜಿಯಾಲಜಿಸ್ಟ್ ನ ಬೆಂಗಳೂರಲ್ಲಿ ಜಿಯಾಲಜಿಸ್ಟ್ ಅವ್ರನ್ನ ಕನ್ಸಲ್ಟ್ ಮಾಡಿದ್ದು. ಕನ್ಸಲ್ಟ್ ಮಾಡಿದ್ರೆ ಇಲ್ಲಿ ಬಂದ್ರೆ ಮುನ್ನೂರು ಅಡಿಗೆ ನೀರ್ ಬರ್ಬೇಕು, ಅದ್ರ ಮೇಲೆ ಹೋದ್ರೆ ನೀರ್ ಬರಲ್ಲ, ಬಂದ್ರೂನು ಕಮ್ಮಿ ನೀರ್ ಸಿಗತ್ತೆ. ಯಾಕೆ ಅಂತ ಕೇಳಿದಕ್ಕೆ ಅವರು ಹೇಳಿದ್ರು, ವಿಶ್ವೇಶ್ವರಯ್ಯನವರು ಇಲ್ಲಿ ಡ್ಯಾಮ್ನ ಏನಕ್ಕೆ ಪ್ಲಾನ್ ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲಿ ಕೆಳಗಡೆ ಒಂದು ದೊಡ್ಡ ಬಂಡೆ ಏನಿದೆ ಆ ಇದ್ರಿಂದ ಇದು ನೀರಿಗೆ ನೀರ್ನ ಸ್ಟಾಕ್ ಮಾಡಿ ಇಡ ಇಡಕ್ಕೆ ಒಂದು ಯೋಗ್ಯವಾದ ಸ್ಥಳ ಅಂತ ಹೇಳಿ ಅವರು ಇಲ್ಲಿ ಬ್ಯಾಕ್ ವಾಟರ್ಸ್ ಮಾಡಿದ್ರು. ಸೊ ಆ ಇದಕ್ಕೆ ನಮಗ್ ಗೊತ್ತಾಗಿದ್ದು ಬೋರ್ ಏನಕ್ಕೆ ಜಾಸ್ತಿ ಬರಲ್ಲ ನೀರು ಇಲ್ಲಿ ಅಂತ. ಸೊ ಪಕ್ಕದಲ್ಲೇ ನೀರಿದ್ರು ಇಲ್ಲಿ ಬೋರ್ ಹೊಡೆದ್ರೆ ನೀರ್ ಬರಲ್ಲ.
ಹಾ, ಅದನ್ನೇ ನಾನು ಅದನ್ನ ಶಾರ್ಟ್ ಆಗಿ ಮೊನ್ನೆ ಒಂದು ಎರಡು ಲೈನಲ್ಲಿ ಹೇಳಿದೆ.
ಹಾ ಹಾ,
ಈಗ ನೀವು ಅದನ್ನ ಚೆನ್ನಾಗಿ ವಿವರಿಸಿ ಹೇಳಿದಿರಿ. ಅಂದ್ರೆ ನಮ್ಮ ಆಗಿನ ವಿಜ್ಞಾನಿಗಳು, ಒಂದು ಋಷಿಮುನಿಗಳು ಎಷ್ಟು ಒಂದು ಭೂ ಭೂಮಿಯ ಬಗ್ಗೆ, ಪ್ರಕೃತಿಯ ಬಗ್ಗೆ ಎಷ್ಟು ತಿಳ್ಕೊಂಡಿದ್ರು. ಅವಾಗೆಲ್ಲ ನಮ್ಗೆ ಗೊತ್ತಿರೋ ಹಾಗೆ ಯಾವ ಎಕ್ವಿಪ್ಮೆಂಟ್ಸ್ ಇತ್ತು, ಯಾವ್ದು
ಹೌದು, ಏನು
ಆದ್ರೆ ಅವರ ಒಂದು ನಾಲೆಜಿನ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಇವತ್ತೆಲ್ಲ ನಾವು ಮೈಸೂರು ಸುತ್ತಮುತ್ತ ಮೈಸೂರು ರಾಜ್ಯದಲ್ಲಿ ಈ ಏರಿಯಾದಲ್ಲೆಲ್ಲ ನಾವು ಸುಖವಾಗಿದ್ದೀವಿ ಅಂದ್ರೆ ನಾವು ಕೃಷ್ಣರಾಜ ಒಡೆಯರ್ನ ನೆನ್ಪು ಮಾಡ್ಕೊಳ್ಳೇಬೇಕು.
ಹೌದು,
ಅವ್ರಿಗೆ ಜೊತೆಗೆ ಸಾಥ್ ಕೊಟ್ಟವರು ಮಿರ್ಜಾ ಇಸ್ಮಾಯಿಲ್ ಅವರು, ನಮ್ಮ ವಿಶ್ವೇಶ್ವರಯ್ಯನವರು. ನೀವು ನಾವು ಮಾತ್ರ ಅಲ್ಲ, ಬ್ರಿಟಿಷ್ನವರು ಸಮೇತ ಅವ್ರನ್ನ ಒಪ್ಕೊಂಡಿದ್ರು.
ನಿಜ
ನಿಮ್ ತರ ಎಲ್ಲ ರಾಜರು ಇದ್ರೆ ನಾವು ಬರೋ ಅವಶ್ಯಕತೆನೇ ಇರಲಿಲ್ಲ ಅಂತ.
ಇರ್ಲಿಲ್ಲ. ಹೌದು
ಹಾಗೆ ಆ ಗಾಂಧೀಜಿನೂ ಹೇಳ್ತಾರೆ, ನಿಜವಾದ ಒಬ್ಬ ರಾಜ ಋಷಿ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ರಾಜ್ಯ ಹೇಗಿರ್ಬೇಕು ಅನ್ನೋದನ್ನ ಗಾಂಧೀಜಿ ಒಪ್ಕೊಂಡಿದ್ರು. ಆ ನಮ್ಮ ಬ್ರಿಟಿಷ್ನವರು ಸಮೇತ ಅದನ್ನ ಒಪ್ಕೊಂಡಿದ್ರು. ಮತ್ತೆ ನಮ್ಗೆಲ್ಲರಿಗೂ ಕಣ್ಣಿಗೆ ಕಾಣ್ತದೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಏನ್ ಮಾಡಿದ್ದಾರೆ, ಒಂದ ಎರಡ ಸಾವಿರಾರು ವಿಚಾರಗಳು. ಒಬ್ಬ ಒಬ್ಬ ರಾಜ ಅಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ? ಅವಾಗ ನೋಡಿದ್ರೆ ಬರೀ ಕೇವಲ ರೈತರ ಬೆಳೆಯಿಂದ ಬಂದ ತೆರಿಗೆಯಿಂದೇ ಮಾಡ್ತಾ ಇದ್ದಿದ್ದು ಅಷ್ಟೇ. ಇನ್ನೇನು ಅವಾಗ ಯಾವ ತೆರಿಗೆ, ಯಾವುದೇ ಟ್ಯಾಕ್ಸ್ ಮೂಲ ಇಲ್ವಲ್ಲ, ಯಾವ ಜಿ ಎಸ್ ಟಿ ಇಲ್ಲ, ಯಾವ ಯಾವುದು ಇಲ್ಲ, ಯಾವ ತೆರಿಗೆ ಇಲ್ಲ, ರೈತರ ತೆರಿಗೆ ಎಲ್ಲವೂ ರೈತರ ತೆರಿಗೆಯಿಂದನೇ ಬರ್ತಾ ಇದ್ದಿದ್ದು.
ಹೌದು.
ಅದನ್ನ ಸಂಗ್ರಹಿಸಿ ಜನಾಂಗಕ್ಕಾಗಿ ಅವ್ರು ಮಾಡಿದ ಕೆಲಸಗಳು ನಾವು ಹೇಳಕ್ ಹೋದ್ರೆ ಅದು ಬಹುಶಃ ಅದು ಬಹಳ ಕಮ್ಮಿ ಆಗ್ಬೋದು. ಬಹುತೇಕ ನಾವು ಎಲ್ಲೇ ತಗೊಂಡ್ರು ಇವತ್ತು ನಾವು ಇಲ್ಲೆಲ್ಲ ಇಷ್ಟು ಸಮೃದ್ಧಿಯಾಗಿರ್ಬೇಕಾದ್ರೆ ಆ ಕೃಷ್ಣರಾಜ ಒಡೆಯರ್ನ ನಾವು ಪ್ರತಿದಿನ, ಯಾರಿಗೆ ಇಷ್ಟ ಇದೆಯೋ ಇಲ್ಲೋ ಗೊತ್ತಿಲ್ಲ, ಅಂತೂ ಬೆಳಿಗ್ಗೆ ನೀವು ಒಂದು ಸೆಕೆಂಡು ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ನೆನೆಸ್ಕೊಂಡ್ರೆ ನಿಮ್ಮ ಎಷ್ಟೋ ಕೆಲಸಗಳು ಸಕಾರಾತ್ಮಕವಾಗಿ ಪೂರೈಸ್ತದೆ. ಆಮೇಲೆ ನೀವು ಹೌದಪ್ಪ ನಾವು ಬೇರೆಯವ್ರಿಗಾಗಿ ಬದುಕಿರ್ಬೇಕು ಅನ್ನೋದು ಒಂದು ನಮ್ಗೆ ಆಸೆನೂ ಬರ್ತದೆ.
ನಿಜ ನಿಜ.
ಆ ಅಂತ ಒಂದು ಕ್ಷೇತ್ರದಲ್ಲಿ ನಾವು ನಾವೆಲ್ಲರೂ ಒಬ್ರು ಪ್ರ ಪ್ರಜೆಗಳಾಗಿರೋದೇ ನಮ್ಗೊಂದು ದೊಡ್ಡ ಹೆಮ್ಮೆ. ನಾವು ಸುತ್ತಮುತ್ತ ಇರೋರು, ನಾವು ಮೈಸೂರಿನವರು ಅಂದಾಗ ಆ ಖುಷಿನೇ ಬೇರೆ.
ಹ್ಮ್ ಹ್ಮ್ ಹೌದು.
ಅಂಥದ್ರಲ್ಲಿ ಆಗಿನ ವಿಶ್ವೇಶ್ವರಯ್ಯನವರು ಇದನ್ನೆಲ್ಲ ಇಷ್ಟೆಲ್ಲ ಇದನ್ನ ಮಾಡಿ ಅವರು ಅವತ್ತೇ ಆ ಭೂಗರ್ಭದಲ್ಲಿ ಏನಿದೆ ಅನ್ನೋದು ತಿಳಿದು ಅಣೆಕಟ್ಟನ್ನ ಇಲ್ಲಿ ಕಟ್ಟಲಿಕ್ಕೆ ಕಟ್ಟಿದ್ರೆ ಆ ನೀರು ಮೇನ್ ಉದ್ದೇಶ ನೀವು ಹೇಳ್ದಂಗೆ ಸಂಗ್ರಹಿಸ್ಬೇಕು, ಇಲ್ಲಿ ಹಿಂಗ್ ಬರೋದು ಅಲ್ವಾ?
ಹ್ಮ್ ತಿಳ್ಕೊಂಡಿದ್ರು. ಸಂಗ್ರಹಿಸ್ಬೇಕು. ಹಾ.
ನೋಡಿ ಅವರ ತಲೆ ಯಾವ ತರ ಇದೆ ಅಂದ್ಬಿಟ್ಟು.
ಹ್ಮ್ ಹ್ಮ್
ನಾವು ಕೂಡ ಅಷ್ಟೇ ಇವತ್ತು ಪ್ರತಿಯೊಬ್ಬ ಇಂಜಿನಿಯರ್ಗಳು ಯಾವುದೇ ಫೀಲ್ಡಲ್ಲಿ ಇಂಜಿನಿಯರ್ಗಳಾಗಿರ್ಲಿ ವಿಶ್ವೇಶ್ವರಯ್ಯನವ್ರನ್ನ ನೆನೆಸ್ಕೊಳ್ಳೋದಂತೂ ಬಹಳ ನಿಜವಾದ ಒಂದು ಕೆಲಸ. ನೋಡಿ ಅವ್ರಿಗಾಗಿ ಅವ್ರು ಏನೂ ಮಾಡ್ಕೊಂಡಿಲ್ಲ.
ಮಾಡ್ಕೊಂಡಿದ್ರು. ಹ್ಮ್
ಇವತ್ತು ನಾವು ತುಂಬಾ ಜನರಿಗೆ ಹೇಳ್ತೀವಿ, ಈಗ ನಮ್ಮ ಡ್ಯಾಡಿನೇ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ರು, ಯಾವುದೋ ಒಂದು ಕಾಲುವೆ ಎಲ್ಲೋ ಹೋಗ್ತದೆ ಅಂತ ಹೇಳಿದ್ರೆ ಆ ಏರಿಯಾದಲ್ಲಿ ನಮ್ಮ ಈಗಿನ ಇಂಜಿನಿಯರ್ಗಳು ಐವತ್ತು ಎಕರೆ ನೂರು ಎಕರೆ ಜಾಗನ ಪರ್ಚೇಸ್ ಮಾಡ್ಬಿಡ್ತಾರೆ, ಗೊತ್ತೇ ಆಗೋದಿಲ್ಲ ಅವ್ರಿಗೆ.
ಗೊತ್ತಾಗಲ್ಲ.
ಆಮೇಲೆ ಒಂದು ಆರು ತಿಂಗಳಾದ್ಮೇಲೆ ಅಲ್ಲಿ ನಾಲೆ ಹೋಗ್ತದೆ. ಯಾಕಂದ್ರೆ ಬ್ಲೂ ಪ್ರಿಂಟ್ ಮಾಡೋದೇ ಮೊದಲು ಅವರು.
ಹಾ.
ಆ ಬ್ಲೂ ಪ್ರಿಂಟ್ ಮಾಡಿದಾಗ ಏನ್ ಮಾಡ್ತಾರೆ ಅವರು, ಇಲ್ಲಿ ಇಲ್ಲಿ ಕಾಲುವೆ ಹೋಗ್ತದೆ ಅಂದ್ರೆ ಅಲ್ಲಿ ಅವ್ರ ನೆಂಟರುಗಳು ಬಂಧುಗಳ ಕೈಲೆಲ್ಲ ಜಮೀನು ಪರ್ಚೇಸ್ ಮಾಡ್ಸ್ಬಿಡ್ತಾರೆ. ಈಗ ಭೂಮಿನೇ ಯಾವ್ದೋ ಒಂದು ಜಾಗಕ್ಕೆ ಆಗುತ್ತೆ ಅಂದಾಗಲೇ ಎಷ್ಟೋ ಪರ್ಚೇಸ್ ಮಾಡಿ ನಾವು ಕಣ್ಣಲ್ಲಿ ನೋಡ್ತಾ ಇದೀವಲ್ಲ, ಪ್ರತಿದಿನ ನೋಡ್ತಾ ಇದೀವಲ್ಲ.
ಹ್ಮ್ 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 ಹ್ಮ್
ಅಂಥದ್ರಲ್ಲಿ ವಿಶ್ವೇಶ್ವರಯ್ಯನವರು ಒಂದೇ ಒಂದು ಕುಂಟೆ ಜಮೀನು ಮಾಡ್ಕೊಂಡಿಲ್ವಲ್ಲ.
ಅವ್ರು ಅವ್ರಿಗಾಗಿ, ಹಾ, ಅವ್ರಿಗಾಗಿ ಒಂದ್ ಕುಂಟ ಇಲ್ಲ. ಹ್ಮ್
ನಾವ್ ಎಲ್ಲದ್ರ ಬಗ್ಗೆ ಮಾತಾಡ್ಬೋದು, ಆದ್ರೆ ವಿಶ್ವೇಶ್ವರಯ್ಯನವರು ನೋಡಿ ಅವತ್ತು ಅವರ ಕೆಲಸ ಮಾಡುವಾಗ ಬೇರೆ ಕ್ಯಾಂಡ್ಲು, ಸರ್ಕಾರಿ ಕೆಲಸ ಮಾಡುವಾಗ ಇನ್ನೊಂದು ಕ್ಯಾಂಡ್ಲ್.
ಹ್ಮ್ ಇನ್ನೊಂದ್ ಕಡೆ. ಹ್ಮ್
ಕ್ಯಾಂಡ್ಲನ್ನ ಅವರು ಮುಗಿಸಿ ಅವ್ರ ಸ್ವಂತ ಕೆಲಸ ಮಾಡುವಾಗ ಸರ್ಕಾರದ ಕ್ಯಾಂಡ್ಲನ್ನ ಆಫ್ ಮಾಡಿ ಆ ಲೈಟ್ನ ಆಫ್ ಮಾಡಿ ಇನ್ನೊಂದು ಲೈಟ್ ಹಚ್ಕೊಂಡ್ ಮಾಡ್ತಾ ಇದ್ರಂದ್ರೆ ಅಂಥವರೆಲ್ಲ ನಮ್ಗೆ ಜೀವಂತ ಎಕ್ಸಾಂಪಲ್ ಆಗಿದ್ರು ನಾವು ಇನ್ನೂ ಸ್ವಲ್ಪ ತಿದ್ದುಪಡಿ ಮಾಡ್ಕೊಳ್ಳೋದು, ಬೇರೆಯವ್ರಿಗೆಲ್ಲರಿಗೂ ಹೇಳೋದಲ್ಲ, ನಮ್ಗೆ ನಾವು ತಿದ್ದುಪಡಿ ಮಾಡ್ಕೊಳ್ಳೋದು ಅವಶ್ಯಕತೆ ಇದೆ ಅಂತ ನಾನು ತಿಳ್ಕೊಳ್ತೀನಿ.
ಹ್ಮ್ ಹೌದು.
ಅಂತೂ ನಾವೆಲ್ಲ ವಿಶ್ವೇಶ್ವರಯ್ಯನವರ ನಾಡಿನಲ್ಲಿ ಇದ್ದು ಆ ಅವರ ಒಂದು ನಾವೆಲ್ಲ ಕೃಷ್ಣರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ಫಲಾನುಭವಿಗಳು ಅನ್ನೋದಕ್ಕೆ ನಮ್ಗೆಲ್ಲ ಒಂಥರ ಹೆಮ್ಮೆ.
ಹ್ಮ್ ಹ್ಮ್ ಹೌದು
ಅವರು ಮಾಡಿದ ಕೆಲಸಗಳು ಇವತ್ತು ಅದನ್ನ ನಮ್ಮ ಜನ ಉಳಿಸ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ನೋಡಿ, ನಮ್ಮ ಮೈಸೂರು ಬ್ಯಾಂಕು ನಮ್ಗೆಲ್ಲ ಉಳಿಸ್ಕೊಳಕ್ ಆಗ್ಲೇ ಇಲ್ಲ.
ಹೌದು.
ನಮ್ಮ ಯೂನಿವರ್ಸಿಟಿ ನೋಡಿ ಎಲ್ಲ ಅಷ್ಟೇ. ಒಂದು ಭದ್ರಾವತಿ ಉಕ್ಕಿನ ಕಾರ್ಖಾನೆ ತಗೊಳ್ಳಿ, ಆ ಈಗ ಇಡೀ ಏಷ್ಯಾ ಖಂಡದಲ್ಲೇ ಒಂದು ದೊಡ್ಡ ಒಂದು ಇದು ಮಾಡಿದ್ದಾರೆ ಅಂದ್ರೆ, ಜಲ ವಿದ್ಯುತ್ ಸ್ಥಾರ ಮಾಡಿದ್ದಾರೆ, ಕರೆಂಟ್ ತಂದ್ರು, ರೈಲ್ ತಂದ್ರು, ಏನು ಮಾಡಿಲ್ಲ. ಆ ಎಲ್ಲರಿಗೂ ಸ್ತ್ರೀಯರಿಗೂ ಸಮಾನ ಶಿಕ್ಷಣ ಕೊಟ್ರು, ಆಮೇಲೆ ಮೀಸಲಾತಿಯನ್ನು ಕೊಟ್ರು ನೋಡಿ. ನಾವು ಇವತ್ತು ನಿನ್ನೆ ಮೊನ್ನೆ ಏನೋ ಸಂವಿಧಾನ ಬಂತು ನಾವು ಅವತ್ತೇ ಅವರು ಮಾಡಿದ್ದಾರೆ ಅದನ್ನ.
ಹ್ಮ್
ಆಮೇಲೆ ಎಲ್ಲರಿಗೂ ಕಡ್ಡಾಯ ಶಿಕ್ಷಣ ಮಾಡಿದ್ದು ಅವರೇ.
ಹೌದು.
ಆ ಎಷ್ಟು ತರದಲ್ಲಿ ಅವರು ಆ ಯೋಜನೆಗಳು ಹಾಕಿದ್ದಾರೆ, ಯಾವ ಸರ್ಕಾರಕ್ಕೂ ಇನ್ನೂ ಅದನ್ನ ಮಾಡಕ್ಕಾಗಿಲ್ಲ. ಈಗ ಎಲ್ಲರೂ ನಿನ್ನೆ ಮೊನ್ನೆ ಏನೋ ಒಂದೊಂದು ಗೆದ್ಬಿಟ್ಟು ಏ ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತಾರೆ.
ಹಾ,
ಈಗ ಸದ್ಯಕ್ಕೆ ಇವ್ರು ಏನು ಮಾಡೋದು ಬೇಡ ನನ್ನ ಲೆಕ್ಕದಲ್ಲಿ, ಇವರು ಏನು ಮಾಡೋದು ಬೇಡ.
ಏನು ಮಾಡೋದು ಬೇಡ.
ಆ ಮೈಸೂರಿನಲ್ಲೆಲ್ಲ ಎಷ್ಟೋ ಕಡೆ ಬಸ್ ಸ್ಟ್ಯಾಂಡ್ ನಲ್ಲಿ ಪಾಪ ಜನರಿಗೆ ಅರ್ಜೆಂಟ್ ಆದ್ರೆ ರೀಸಸ್ ಮಾಡಕ್ ಜಾಗ ಇಲ್ಲ.
ಹ್ಮ್ ಹ್ಮ್ ನಿಜ.
ಅಂತದ್ನಾದ್ರೂ ಮಾಡ್ರೆ ಎಂ ಪಿಗಳು ಎಂ ಪಿಗಳು ನಾನು ಹೇಳೋದು ಎಂ ಪಿಗಳು ಎಂ ಎಲ್ ಎಗಳು ನಾನ್ ನಾನ್ ಮಾಡ್ರೆ ನಾನ್ ಮಾಡ್ದೆ ಅಂತೀರಲ್ಲ, ಅಪ್ಪ ನೀವು ಮಾಡಿದ್ರೆ ಸರಿ.
ಮಾಡ್ಕೊಟ್ರು.
ಮೆಟ್ರೋಪೋಲಲ್ಲಿ ಯಾರಾದ್ರೂ ಒಬ್ರು ಬಸ್ ನಿಂತ್ಕೊಂಡ್ರೆ ಅವ್ರಿಗೆ ಏನಾದ್ರು ಬಸ್ ಬರೋದು ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ರೀಸಸ್ ಮಾಡಕ್ ಜಾಗ ಇದೆಯಾ?
ಹಾ, ಜಾಗ ಇಲ್ಲ. ಹೌದು, ಅದು ಮೇನ್ ರೋಡ್ ಪಕ್ಕನೇ ಇದೆ.
ಮೈನ್ ರೋಡ್ ಪಕ್ಕದಲ್ಲೇ ಇದೆ, ಅಲ್ಲೇನಾದ್ರು ಒಂದು ಜಾಗ ಇದೆಯಾ?
ಹಾ ಹಾ ಹ್ಮ್
ಹಾಗೆ ಬಸ್ ಸ್ಟ್ಯಾಂಡ್ಗಳಲ್ಲೆಲ್ಲ ಸುತ್ತಮುತ್ತ ಇರೋದು, ಆಮೇಲೆ ರಸ್ತೆಗಳ ಸ್ವಚ್ಛತೆ ಎಲ್ಲಿದೆ? ಹಾ, ಮೈಸೂರು ಒಂದ್ ಕಾಲದಲ್ಲಿ ಏನೋ ಹೇಳ್ತಾರೆ ದೊಡ್ಡ ಸ್ವಚ್ಛತಾ ನಗರದಲ್ಲಿ ಫೇಮಸ್ ಅಂದ್ಬಿಟ್ಟು, ಅವ್ರು ಇರ್ಬೋದು, ಅದನ್ನ ಉಳಿಸ್ಕೊಳ್ಳೋ.
ಹ್ಮ್ ಹ್ಮ್
ಎಲ್ಲರೂ ಅದಕ್ಕೆ ಸ್ವಲ್ಪ ಕೈ ಜೋಡಿಸ್ಬೇಕು, ನೀರನ್ನ ಮಿತವಾಗಿ ಬಳಸ್ಬೇಕು. ಈಗ ನೋಡಿ ನಮ್ಗೆಲ್ಲ ಇಲ್ಲಿ ನೀರು ಬೇಕಾದಷ್ಟು ನೀರು ನೀರಿದೆ ಅಂದ್ಬಿಟ್ಟು ನಾವೆಲ್ಲ ನೀರನ್ನ ತೆಗೆದು ಭೂಮಿಗೆ ಹಾಕಿದ್ರೆ ಭೂಮಿನೂ ನೋಡಿ, ಅದಕ್ಕೆ ನಾವು ಇವು ಟ್ರೆಂಚ್ ನೋಡಿ ಈಗ ಹೆಂಗಿದೆ ಅಲ್ವಾ, ಮೊನ್ನೆಗಿಂತ ನೀರು ಸ್ವಲ್ಪ ಚೆನ್ನಾಗಿ ಹಿಂಗಿದೆ.
ಹ್ಮ್ ಹೌದು, ಹಿಂಗಿದೆ. ಹಾ, ಹೌದು ಹೌದು
ಆಮೇಲೆ ಹಾಗೂ ಈಗಲೂ ಆಗಲೂ ಸ್ವಲ್ಪ ನೀರು ಕಮ್ಮಿ ಆಗಿದೆ. ಇದಂತೂ ತುಂಬಾ ತ್ಯಾವ ಇತ್ತು ಇಲ್ಲಿ ಅಲ್ವಾ, ಈಗಲೂ ಇಲ್ಲಿ ನೀರು ನಿಂತಿದೆ.
ಹೌದು ಹೌದು. ಹ್ಮ್
ಇದು ಯಾಕೆ ನಾವು ಇದನ್ನೆಲ್ಲ ನಿಮಗೆ ಪ್ರತಿ ಒಂದ್ಸಾರಿ ಎಕ್ಸಾಂಪಲ್ ಮಾಡಿ ಹೇಳ್ತೀವಿ ಅಂತ ಹೇಳಿದ್ರೆ, ಎಷ್ಟೋ ಜನ ಭೂಮಿಯಲ್ಲಿ ಆ ಈ ರೀತಿ ಒಂದು ಬಸಿಗಾಲುವೆ, ಇದಕ್ಕೆ ಬಸಿಗಾಲುವೆ ಅಂತ ಹೇಳ್ತೀವಿ. ಈ ಬಸಿಗಾಲುವೆಗಳನ್ನ ಮಾಡ್ಕೊಂಡ್ಮೇಲೆ ಅವರು ಗಿಡಗಳು ನೆಟ್ಬಿಟ್ರೆ ಗಿಡಗಳೆಲ್ಲ ಕೆಂಚಾಗ್ಬಿಡ್ತವೆ. ಆಮೇಲೆ ಎರಡನೇದು ಏನಾಗ್ತದೆ ಅಂತ ಹೇಳಿದ್ರೆ, ಅವ್ರಿಗೆ ಆಮೇಲೆ ಎರಡನೇ ಸಲ ಬಸಿಗಾಲುವೆ ತೆಗಿಬೇಕಂದ್ರೆ ಗಾಡಿ ತಂದು ಮಾಡಕ್ಕಾಗಲ್ಲ.
ಹ್ಮ್
ಈಗ ಈ ಜಾಗದಲ್ಲಿ ಜೆ ಸಿ ಬಿ ಇಟಾಚಿ ಬರಕ್ಕಾಗಲ್ಲ,
ಬರಕ್ಕಾಗಲ್ಲ, ಸಸಿಗಳಾದ್ಮೇಲೆ ಆಗಲ್ಲ.
ಆಗದೇ ಇಲ್ಲ, ಸಾಧ್ಯನೇ ಇಲ್ಲ, ಅದು ಬರಕ್ಕೆ ಆಗೋದಿಲ್ಲ.
ಹ್ಮ್, ಆಗಲ್ಲ. ಹ್ಮ್
ಅದಕ್ಕೆ ನಾವು ಇದನ್ನೆಲ್ಲ ನಾನು ಹೇಳೋದು, ಎಲ್ಲರೂ ನಿಮ್ಮ ಜಮೀನಲ್ಲಿ ಗದ್ದೆಯನ್ನ ಕೃಷಿ ಮಾಡ್ಬೇಕಂದಾಗ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಪ್ರತಿ ಒಂದು ಜಾಗದಲ್ಲಿ ನೋಡಿ ನಾವು ಏನ್ ಮಾಡ್ತೀವಿ, ಇಲ್ಲಿಂದ ಮಣ್ಣು ತೆಗೆದು ಈ ಕಡೆ ಪಕ್ಕಕ್ಕೆ ಹಾಕೋದಿಲ್ಲ, ಮೇಲ್ಗಡೆಗೆ ಹಾಕೋದು.
ಹ್ಮ್
ಆ ಮೇಲ್ಗಡೆ ಹಾಕಿದಂಗೆ ಆ ಜಮೀನ್ ನೀರೆಲ್ಲ ಅಲ್ಲೇ ಇಂಗಬೇಕು,
ಹ್ಮ್
ಅಲ್ಲಿ ಇಂಗಿ ಈ ಕಡೆಗೆ ಬರಬೇಕು. ಅದು ಹೆಚ್ಚಿನ ನೀರು ಬಸಿಗಾಲುವೆಯಲ್ಲಿ ಅದು ಹೋಗ್ಬಿಡ್ಬೇಕು. ಇನ್ನು ಬೇರೆಯವ್ರದ್ದೆಲ್ಲ ಜಮೀನುಗಳೆಲ್ಲ ಹೇಗೆ ಅಂತಂದ್ರೆ ಒಂದ್ಸಲ ಬಸಿಗಾಲುವೆ ಮಾಡಿ ಅದನ್ನ ನಾವು ಇದು ಮಾಡೋದು, ನಿಮ್ಗೆ ಹಂಗ ಆಗಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಕನ್ನಂಬಾಡಿ ಕಟ್ಟೆ ತುಂಬಬೇಕು ಅಂತ ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡ್ತಾರೆ.
ಹೌದು, ನಿಜ.
ನಿಮ್ ಕಷ್ಟ ಯಾರು ಕೇಳಲ್ಲ, ನಿಮ್ ಕಷ್ಟ ಯಾರು ಕೇಳಲ್ಲ.
ಕೇಳಲ್ಲ.
ಈಗ ಕೊಡಗಿನವರೆಲ್ಲ ಏನ್ ಹೇಳ್ತಾರೆ ಅಂದ್ರೆ, ಕಾವೇರಿ ನದಿ ಎಲ್ಲಾರ್ಗು ವರ ಆಗಿರ್ಬೋದು, ಬಟ್ ನಮಗ್ ಶಾಪ ಅಂತಾರೆ ಅವ್ರು.
ಹಾ ಹಾ ಶಾಪ.
ನೀರು ಜಾಸ್ತಿ ಆಗ್ಬಿಟ್ರೆ ಕಷ್ಟ.
ನೀರು ಜಾಸ್ತಿ ಆಗ್ಬಿಡ್ತದೆ. ಆಮೇಲೆ ಹೊಳೆ ಪಕ್ಕದಲ್ಲೆಲ್ಲ ಜಮೀನ್ ನಡಕ್ಕಾಗಲ್ಲ. ಆಮೇಲೆ ಏದೋ ಒಂದು ಸೆಪ್ಟೆಂಬರ್ ಗಂಟ ಕಾಯ್ಬೇಕು. ಆಮೇಲೆ ಯಾವುದೋ ಟೈಮಲ್ಲಿ ಪ್ರವಾಹ ಬಂದಾಗ ಎಲ್ಲ ಇದಾಗ್ತದೆ, ಸಮಸ್ಯೆ ಆಗ್ತದೆ ಅಂತ ಹೇಳಿ. ಅದೇ ಅವರು ಕುಲದೇವತೆ ಅಂತ ಆರಾಧನೆ ಮಾಡ್ತಾರೆ, ಅದು ಬೇರೆ ವಿಷಯ.
ಹ್ಮ್
ಕೆಲವು ಈ ರಾಜಕೀಯವಾಗಿ ಕೆಲವೊಮ್ಮೆ ಮಾತಾಡುವಾಗ ಕೇಳ್ತಾರೆ, ಇದು ನಮ್ಗೆ ಶಾಪ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗೆ ಇಲ್ಲಿಗ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ, ಹೌದಪ್ಪ ಕ್ಯಾರೆಸ್ ತುಂಬಲಿಲ್ವ, ಕ್ಯಾರೆಸ್ ತುಂಬಲಿಲ್ವ ಅಂತ. ಅದೀಗ ನೀವು ತುಂಬಿದ್ರೆ ಜಮೀನಿಗೆ ಶೀತ ಬರ್ತದೆ,
ಸೀತ ನೀರ್ ನಿಂತ್ಕೊಂಡ್ಬಿಟ್ಟಿರುತ್ತೆ ಇಲ್ಲಿ.
ನಿಂತ್ಕೊಂಡ್ಬಿಡ್ತದೆ.
ಹೌದು.
ಅದೇ ನಾನು ಹೇಳೋದೇನಂದ್ರೆ, ಜಮೀನು ಕೆರೆ ಕೆರೆಸು ತುಂಬಲಿ, ನಮ್ಮ ಭೂಮಿಲೂ ಬೆಳೆ ಆಗ್ಲಿ.
ಹ್ಮ್ ಬೆಳೆ ಆಗಿ
ಆಮೇಲೆ ನಮ್ಗೆ ಬಸ್ಸಿಗೆ ಅಲ್ಲೇ ನಾವು ಮಾಡ್ಕೊಂಡು ಇದನ್ನ ಪರ್ಮನೆಂಟ್ ಆಗಿ ವರ್ಷಕ್ಕೆ ಒಂದ್ಸಲ ಇದನ್ನೇನ್ ಮಾಡ್ಬೇಕಂದ್ರೆ ನೀವು ಬಸ್ ಇದಾಗ ಹೋಗ್ಬೇಕು.
ನೋಡ್. ಹ್ಮ್
ಆಮೇಲೆ ಯಾವಾಗ ನಾವು ಈ ರೀತಿ ಲಾವಂಚವನ್ನು ಹಾಕೊಂಡ್ಬಿಡ್ತೀವಿ, ಪ್ರತಿಯೊಬ್ಬರು ನೆನ್ಪಿಟ್ಕೊಳ್ಳಿ. ತುಂಬಾ ಜನ ದಿನಕ್ಕೆ ಒಂದು ಹತ್ತು ಫೋನ್ ಬರ್ತವೆ, ಈ ಲಾವಂಚ ಬೆಳೆದ್ರೆ ಲಾಭ ಇದೆಯಾ, ಲಾಭಾಂಶದಲ್ಲಿ ನಮ್ಗೆ ಏನಾಗ್ತದೆ, ನಾನು ಬೆಳಿಬೇಕು ಅಂತ ಇದ್ದೀನಿ, ಅದು ಯಾವ್ದೋ ಕಂಪನಿಯವರು ಬೈ ಬ್ಯಾಕ್ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಬೈ ಬ್ಯಾಕು ಅಂತ ಯಾವುದೇ ಕಂಪನಿ ಬಂದ್ರು ಯಾರು ಕೂಡ ಒಪ್ಕೊಳ್ಬೇಡಿ. ವೀಕ್ಷಕರಲ್ಲಿ ನಮ್ದು ಅದೊಂದು ವಿನಂತಿ, ಯಾರು ಬೈ ಬ್ಯಾಕ್ ಮಾಡ್ತೀವಿ ಅಂತ ಹೇಳಿ ಕಂಪನಿಯವರು ಗಿಡ ನಡೆಸ್ಬಿಡ್ತಾರೆ, ಅವ್ರು ತಗೊಳ್ಳೋದಿಲ್ಲ.
ಹ್ಮ್
ಅದ್ರ ಬದಲು ನೀವೇನ್ ಮಾಡ್ಬೇಕು, ಲಾವಂಚ ನಡಿ, ಲಾವಂಚ ಫಸ್ಟ್ ನಡೋದಕ್ಕೆ ಅಭ್ಯಾಸ ಮಾಡಿ, ಆಮೇಲೆ ಬೈ ಬ್ಯಾಕ್ ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಲಾವಂಚ ನಡೋದ್ರಿಂದ ಆಗ್ತದೆ, ಇಲ್ಲಿಂದ ಮಣ್ಣು ಒಂದು ಚೂರು ಕುಸಿಯಲ್ಲ, ಈ ಏರಿಯಲ್ಲಿರೋ ಮಣ್ಣು ಇದು ಕುಸಿಯಲ್ಲ, ಇದು ಚರಂಡಿ ಹಾಗೇ ಶಾಶ್ವತ ಉಳಿಯುತ್ತೆ.
ಹ್ಮ್
ನಾವು ವರ್ಷಕ್ಕೆ ಒಂದ್ಸಲ ಸೋಸ್ಕೊಂಡ್ರೆ ಸಾಕು. ಆಮೇಲೆ ಅದಕ್ಕೆ ಬೇರಿಗೆ ರೇಟ್ ಬರ್ತದಾ, ಆಮೇಲೆ ಎಲೆಗೆ ರೇಟ್ ಬರ್ತದಾ, ಬಂದಾಗ ಅವ್ನಿಗೆ ಯಾರೋ ಒಬ್ಬ ಬೇಕಾದವನು ಬರ್ತಾನೆ.
ಹ್ಮ್
ಈಗೆಲ್ಲ ಎಷ್ಟೋ ಜನ ಆ ಸೌಂದರ್ಯ ವರ್ಧನೆಗೆ ಲಾವಂಚವನ್ನು ಬಳಸ್ತಾ ಇದ್ದಾರೆ, ಆಯಿಲ್ ಮಾಡ್ತಾ ಇದ್ದಾರೆ.
ಹ್ಮ್ ಹಾಗೆ.
ಆದ್ರೆ ಇಲ್ಲಿ ನನಗೇನು ಬೇಜಾರು ಅಂತ ಹೇಳಿದ್ರೆ, ಬೇರೆ ಬೇರೆಯವ್ರು ಬಂದು ಇದನ್ನೆಲ್ಲ ಆಕ್ಯುಪೈ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ರೈತರೇ ನಿಜವಾಗ್ಲೂ ಯಾರೋ ಒಬ್ರು ಇಂಡಸ್ಟ್ರಿಯಲಿಸ್ಟೇ ಆಗ್ಬೇಕು, ಅವರೇ ಮೌಲ್ಯವರ್ಧನೆ ಮಾಡಕ್ ಬರ್ಬೇಕು ರೈತರು.
ಹ್ಮ್
ಇದು ನಾವು ಬೆಳಿತೀವಿ, ಆ ಮಾರ್ಕೆಟಲ್ಲಿ ಆಗೋಕ್ಕಿಂತನೂ ಮೋಸ ನಮ್ಗೆ ತೋಟದಿಂದ ತಗೊಂಡೋಗೋ ಮೋಸ ಮಾಡ್ಬಿಡ್ತಾರೆ.
ಕರೆಕ್ಟ್.
ಆಮೇಲೆ ನಮ್ಗೆ ಅದು ಸರಿಯಾದ ಬೇಕಾದ ಬೆಲೆ ಅವರು ಕೊಡೋದಿಲ್ಲ. ಅದರಿಂದ ಈ ಲಾವಂಚವನ್ನ ನಾವು ಬೆಳೆಯೋಕೆ ಒಂದು ಅಭ್ಯಾಸ ಇಟ್ಕೊಂಡು, ಇಲ್ಲೂ ಕೂಡ ಅಷ್ಟೇ ಆ ನಾವು ಅಡಿಕೆಯನ್ನು ಹಾಕಿದೀವಿ ನೋಡಿ, ನಿಮಗೆ ವಿಶಾಲವಾಗಿ ಕಾಣ್ಬೋದು. ಇದು ಪೂರ್ವ ಪಶ್ಚಿಮಕ್ಕೆ ನಮಗೆ ಏಳು ಅಡಿ ಬರ್ತದೆ, ಇಲ್ಲಿ ನಮಗೆ ಉತ್ತರ ದಕ್ಷಿಣಕ್ಕೆ ಹನ್ನೆರಡು ಅಡಿ ಬರ್ತದೆ. ಈ ಮಧ್ಯದ ಲೈನಲ್ಲಿ ನಾವು ಕಾಫಿ, ಕೊಕ್ಕೋ, ಆಮೇಲೆ ಯಾವ್ದಾದ್ರು ಹಣ್ಣಿನ ಗಿಡಗಳು ಎಲ್ಲಿ ಬೇಕಾದ್ರೂ ನಾವು ಹಾಕೊಳ್ಬೋದು. ನೆಕ್ಸ್ಟ್ ನಾವು ಏನು ಮಾಡ್ಬೋದು ಅಂದ್ರೆ, ಇದ್ರೊಳಗಡೆ ಅರಿಶಿನ ಹಾಕೊಳ್ಬೋದು, ಶುಂಠಿ ಹಾಕೊಳ್ಬೋದು, ಬಾಳೆ ಹಾಕೊಳ್ಬೋದು. ಆಲ್ಮೋಸ್ಟ್ ಎಲ್ಲ ಥರದ ಗಿಡಗಳನ್ನ ನಾವು ಹಾಕ್ಬೋದು. ಇದು ಈಗೆಲ್ಲ ನಾವು ಹಾಕಿರುವಂತಹ ನವಧಾನ್ಯಗಳಲ್ಲಿ ಇದು ಯಾವುದು ಸೆಣಬು ಎಲ್ಲ ನಿಮಗೆ ಹುಡ್ತಾ ಇದೆ. ಈಗ ಅದು ಹುಡ್ತಾ ಇದೆ, ಅದ್ರ ಜೊತೆಗೆ ಕಳೆನೂ ಬರ್ತದೆ. ಈ ರೀತಿ ನಾವು ಅದನ್ನ ಹಾಕೊಂಡಾಗ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಮಗೆ ಆ ಭೂಮಿಯ ಮಾಯಿಶ್ಚರ್ನ ಕಾಪಾಡಿ ಇಟ್ಕೊಳ್ತದೆ. ಮತ್ತೆ ಭೂಮಿಗೆ ಅದು ನೈಟ್ರೋಜನ್ ಫಿಕ್ಸೇಷನ್ ಅದು ಸಿಗ್ತದೆ. ಆಮೇಲೆ ಈ ಗಿಡಗಳೆಲ್ಲ ನೋಡಿ ಇವಾಗ ಏನಾಗ್ತದೆ ಅಂದ್ರೆ, ಸ್ವಲ್ಪ ಗಾಳಿಗೆಲ್ಲ ಅಡಿಕೆ ಗಿಡ ನಿಮಗೆ ಶೇಕ್ ಆಗೋದು ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ಯಾವಾಗಲೂ ನಾವು ಅಡಿಕೆ ಗಿಡ ಅಷ್ಟೇ ಬಹಳ ಚಿಕ್ಕ ಗಿಡ ಇದ್ದಾಗಲೇ ನೆಡಬೇಕು.
ಹ್ಮ್
ಕೆಲವರೆಲ್ಲ ದೊಡ್ಡ ಗಿಡ ತಂದು ನೆಡ್ತಾರೆ. ಆ ದೊಡ್ಡ ಗಿಡ ನೆಟ್ಟಾಗ ಏನಾಗ್ತದೆ, ಗಾಳಿಗೆ ಅದು ತುಂಬಾ ಹಾಡಿ ಆಡಿ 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 ಅದು ಅದು ಬೇರ್ ಕೊಡೋದು ತುಂಬಾ ಕಷ್ಟ ಆಗ್ತದೆ. ಈ ತರ ಚಿಕ್ಕ ಗಿಡ ಇದ್ದಾಗಲೇ ನೆಡಬೇಕು. ಆಮೇಲೆ ಕೆಲವರು ನರ್ಸರಿಲೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ದೊಡ್ಡ ಗಿಡ ಉಳ್ಕೊಂಡ್ಬಿಟ್ಟಿರ್ತಾರೆ, ಇದನ್ನ ತಗೊಂಡೋಗಿ ನಟ್ಬಿಡಿ ನಿಮಗೆ ಇನ್ನೊಂದು ಆರು ತಿಂಗಳಲ್ಲಿ ಹಣ್ಣು ಬಂದ್ಬಿಡ್ತಾರೆ ಅಂತಾರೆ.
ಬಂದ್ಬಿಡತ್ತೆ. ಹಾ, ಹೌದು ಹೌದು.
ಜನರಿಗೆ ಅದೇ ಖುಷಿ. ಪಾಪ ತುಂಬಾ ಈ ಹೊಸ ಕೃಷಿಗೆ ಬರೋರಿಗೆ ಯಾವ ಗಿಡ ನಡ್ಬೇಕು ಅಂತ ಗೊತ್ತಿಲ್ಲ ಅವ್ರಿಗೆ.
ಹ್ಮ್
ಅವ್ರು ಹೇಳ್ತಾರೆ, ನೋಡಿ ತೆಂಗಿನ ಗಿಡ ಎಷ್ಟು ವರ್ಷ ಫಸಲು ಬರ್ತದೆ ನಿಮಗೆ, ಐದು ವರ್ಷಕ್ಕೆ.
ಹ್ಮ್
ನೋಡಿ ಈಗಲೇ ನಾಲ್ಕು ವರ್ಷ ಇದಕ್ಕೆ ಆಗೋಗಿದೆಯಲ್ಲ, ಏನೋ ಬ್ಯಾಂಕಲ್ಲಿ ಎಫ್ ಡಿ ಫಾರಂ ಕೊಟ್ಟಾಗ ಹೇಳ್ತಾರೆ ಅವರು.
ಹೌದು. ಹಾ, ಅದೇ ನಾಲ್ಕು ವರ್ಷ ಈಗ್ಲೇ ಆಗೋಗಿದೆ, ತಗೊಂಬಿಡಿ, ಇನ್ನೊಂದು ವರ್ಷಕ್ಕೆ ಬಂದ್ಬಿಡತ್ತೆ ಅಂತ.
ಈಗಲೇ ನಾಲ್ಕು ವರ್ಷ ಆಗ ನೀವು ನಾಲ್ಕು ವರ್ಷದ ಗಿಡ ತಂದ್ರು ನಟ್ರು ಐದು ವರ್ಷಕ್ಕೆ ಫಸಲು ಬರೋದು, ಆರು ತಿಂಗಳ ಗಿಡ ನಟ್ರು ಐದು ವರ್ಷಕ್ಕೆ ಫಸಲು ಬರೋದು.
ಹಾ.
ಇಷ್ಟನ್ನ ನಮ್ಮ ರೈತರು ಮನದಟ್ಟು ಮಾಡ್ಕೊಂಡ್ರೆ ಸಾಕು.
ಹ್ಮ್
ಆಮೇಲೆ ಯಾರೋ ನಟ್ಟಿರೋರು ಸೋತೋಗಿದ್ರೆ ದಯಮಾಡಿ ನಿಮ್ಮ ಅನುಭವವನ್ನ ಬೇರೆಯವ್ರಿಗೆ ಹೇಳ್ಬೇಕು ಅವರು. ಯಾಕೆಂತ ಹೇಳಿದ್ರೆ ತುಂಬಾ ಜನ, ನನಗೊಬ್ರು ಒಂದ್ಸಲ ಯಾರೋ ಒಬ್ರು ಇಲ್ಲಿ ಇಲ್ಲಿ ಇದ್ರ ಹತ್ರ ಇದು ದೊಡ್ಡಗೊಬ್ಬಲ ಹತ್ರ ಒಬ್ರು ಇಂಜಿನಿಯರ್ ಯಾರೋ ಒಬ್ರು ಅವ್ರ ಜಮೀನಿಗೆ ತೆಂಗಿನ ಗಿಡನ ತಗೊಂಡು ಹೋಗಿದ್ರು. ಒಂದು ಇನ್ನೂರು ಗಿಡ ತಗೊಂಡೋಗಿದ್ರು, ಯಾರ್ಯಾರು ರೆಕಮೆಂಡ್ ಮಾಡಿಸಿ ತಗೊಂಡೋದ್ರು. ತಗೊಂಡು ಹೋದಾದ್ಮೇಲೆ ಒಂದು ಆರು ತಿಂಗಳಾದ್ಮೇಲೆ ಅವ್ರು ನನಗೆ ಫೋನ್ ಮಾಡಿದ್ರು, ನೋಡಿ ನನಗೊಂದು ಐವತ್ತು ಗಿಡ ಬೇಕಾಗಿತ್ತು ಅಂತ. ಯಾರು ಏನು ಅಂದಾಗ, ಇಲ್ಲ ನಾವೇ ನಿಮ್ಮ ಹತ್ರ ಇನ್ನೂರು ಗಿಡ ತಗೊಂಡಿದ್ದೋ, ನಮ್ಗೊಂದು ಐವತ್ತು ಗಿಡ ಬೇಕಾಗಿತ್ತು ಇವಾಗ. ಐವತ್ತು ಗಿಡ ಏನಕ್ಕೆ ಅಂದ್ರೆ, ಇಲ್ಲ ಕೆಲವು ಗಿಡಗಳು ಹೋಗ್ಬಿಟ್ಟಿದೆ ಅಂದ್ರು. ನನಗೆ ಆಸೆ ಆಯ್ತು, ಐವತ್ತು ನಮ್ದ್ರಲ್ಲಿ ಇನ್ನೂರು ಗಿಡದಲ್ಲಿ ಒಂದು ಗಿಡ ಹೋಗಲ್ಲ, ಹೋಗಿದ್ರೆ ಟ್ಯಾಕ್ಟರ್ ಹತ್ಸಿರ್ಬೇಕು, ಇಲ್ಲ ಅವನು ದನ ತಿನ್ಸಿರ್ಬೇಕು, ಇಲ್ಲ ಏನಾದರೂ ಜೆ ಸಿ ಬಿಲಿ ಕೆಲಸ ಮಾಡೋಕೆ ಹೋಗಿರ್ಬೇಕು.
ಹ್ಮ್ ಹ್ಮ್
ಬಿಟ್ರೆ ಇನ್ನು ಆ ಥರ ಗಿಡ ನಮ್ದು ಒಂದು ಗಿಡ ಇದುವರೆಗೂ ಹೋಗಿರೋದು ನಾವು ನೋಡಿಲ್ಲ, ಅದು ಹೋಗೋದಿಲ್ಲ.
ಹ್ಮ್
ಆಮೇಲೆ ಇಲ್ಲ ನನಗೆ ಸ್ವಲ್ಪ ಗಿಡ ಬೇಕು ಹೇಳಿ ಅಂದರು. ನನಗೆ ಐವತ್ತು ಗಿಡ ಯಾವಾಗ ಹೋಗಿದೆ ಅಂದಾಗ ನಾನು ಅವ್ರ ಜಾಗ ತೋಟ ಗೊತ್ತಿತ್ತು, ನಾನು ಅಲ್ಲಿ ಹೋಗಿ ನೋಡಿದ್ರೆ ನಮ್ಮ ಗಿಡ ಇನ್ನೂರು ಗಿಡದಲ್ಲಿ ಒಂದು ಗಿಡನೂ ಹೋಗಿಲ್ಲ. ಇವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾರೋ ಒಬ್ರು ಕ್ಯಾರ್ಪೇಟೆ ಹತ್ರ, ಕ್ಯಾರ್ಪೇಟೆಯವರು ಬೇಜಾರು ಮಾಡ್ಕೋಬಾರ್ದು ಯಾರು, ಯಾಕೆಂದ್ರೆ ಅವರೆಲ್ಲ ದೊಡ್ಡ ದೊಡ್ಡ ಗಿಡ ನೆಟ್ಟಿದ್ದಾರೆ ಕ್ಯಾರ್ಪೇಟೆಯಲ್ಲಿ. ಈಗಲೂ ಅಷ್ಟೇ, ನೀವು ನೋಡಿ ಒಂದು ತೋಟದಲ್ಲಿ ಒಂದು ಐವತ್ತು ಅರವತ್ತು ಗಿಡಗಳನ್ನೆಲ್ಲ ಹೋಟ್ಲ್ ಹಾಕ್ಬಿಟ್ಟು ಎಲ್ಲ ಆಳ್ಗಿಂತ ಎತ್ತರ ಇಟ್ಟಿರ್ತಾರೆ, ಅದಿರ್ತದೆ.
ಹ್ಮ್ ಓಟ್ ಹ್ಮ್
ಅದನ್ನ ಏನ್ ಮಾಡಿದ್ದಾರೆ ಅಂದ್ರೆ ಅವರು ಆಪೆಲಿ ಮೂರು ಗಿಡ ಇಟ್ಕೊಂಡು ಬಂದಿದ್ದಾರೆ.
ಹ್ಮ್
ಒಂದು ಆಪೆಲಿ ಮೂರು ತೆಂಗಿನ ಗಿಡ ಇಟ್ಕೊಂಡು ಬಂದು ನಟ್ಟಿರೋದು.
ಓ ಹ್ಮ್ ಹ್ಮ್
ಮತ್ತೆ ಅದಕ್ಕೆ ಏನ್ ಮಾಡಿದ್ದಾರೆ, ಎಂಬತ್ತು ರೂಪಾಯಿದು ಕೊಟ್ಟು ಪೋಲ್ಸ್ ತಂದು ಕಟ್ಟಿರೋದು. ಅಂದ್ರೆ ತುಂಬಾ ದೊಡ್ಡ ಗಿಡ.
ದೊಡ್ಡ ದೊಡ್ಡ ಗಿಡ. ಹಾ.
ಅವ್ನು ಹೇಳ್ದಂತೆ ಅವರೆಲ್ಲ ಆ ಕಡೆ ಏರಿಯಾದಲ್ಲಿ ನೀರಾವರಿ ಇಲಾಖೆಯಲ್ಲಿ ಏನೋ ಇಂಜಿನಿಯರ್ ಆಗಿದ್ದಾರೆ.
ಹ್ಮ್ ಹ್ಮ್
ಇನ್ನು ಅವ್ರಿಗೆ ಅವ್ರಿಗೆ ಅದು ಏನು ಲಿಂಕ್ ಇತ್ತು, ಆ ತಾ ಕೊಟ್ಬಿಡಿ ನಾವು ತಗೊಂಡೋಗಿ ನಟ್ಬಿಡ್ತೀವಿ ಅಂದ್ರೆ, ಇವ್ರು ಏನೋ ಖುಷಿ ಫ್ರೀ ಕೊಟ್ಟಿದ್ದಾರೋ ಅಥವಾ ದುಡ್ಡು ಕೊಡ್ತಾ ಇದ್ದಾರೋ ಏನೋ ಒಟ್ಟಿನಲ್ಲಿ ನೆಟ್ಬಿಟ್ಟಿದ್ದಾರೆ.
ಹ್ಮ್ ನೆಟ್ಬಿಟ್ಟಿದ್ದಾರೆ.
ಅವ್ರು ತಂದಿರೋ ಗಿಡ ಒಂದು ಉಳಿದಿಲ್ಲ.
ಹ್ಮ್
ಆಗ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದೆ, ನೋಡಿ ಈ ಥರ ಅಲ್ಲ, ನೀವು ಇಂಜಿನಿಯರ್ ಆಗಿ ನೀರಾವರಿ ಇಲಾಖೆಯಲ್ಲಿ ಅಣೆಕಟ್ಟು ಕಟ್ಟೋದ್ರ ಬಗ್ಗೆ, ಸಿಮೆಂಟ್ ಹಾಕೋದು, ಕಲ್ಲು ಕಟ್ಟೋದ್ರ ಬಗ್ಗೆ ಅದು ನಿಮಗೆ ಗೊತ್ತು, ಅಲ್ಲಿ ನನಗೇನು ಗೊತ್ತಿಲ್ಲ. ಅದೇ ರೀತಿ ಕೃಷಿಯಲ್ಲಿ ಒಂದು ತಿಳ್ಕೊಳ್ಳಿ, ಎಷ್ಟು ಚಿಕ್ಕ ಗಿಡ ನಡ್ತೀರಿ ಅಷ್ಟು ಗಿಡ ನಿಮಗೆ ಏಳಿಗೆ ಬರ್ತದೆ ಅಂತ ಅವ್ರಿಗೆ ಮನದಟ್ಟು ಆದ್ಮೇಲೆ ಅಷ್ಟೊತ್ತಿಗೆ ಅವರು ಟೈಮ್ ಮಿಂಚೋಗಿತ್ತು.
ಹ್ಮ್
ಇನ್ನು ನಮ್ಮ ಹತ್ರ ಗಿಡ ಈಗಲೂ ಸಿಗಲ್ಲ, ನಾವು ಎಲ್ಲಿ ತೋಟ ಮಾಡ್ತೀವಿ ಅವ್ರಿಗೆ ಮಾತ್ರ ಕೊಡೋಕೆ ಸಾಧ್ಯ ಆಗೋದು.
ಹ್ಮ್
ಹಾಗೆ ಇಲ್ಲಿಗ ನಾವು ಇದನ್ನ ಒಂದು ಅನುಸರಿಸ್ತಾ ಇದ್ದೀವಿ. ಇದು ಒಂದು ಭಾಗ ನಮ್ಗೆ ಒಂದು ಸ್ವಲ್ಪ ಡೌಟ್ ಇದೆ. ಏನ್ ಡೌಟ್ ಇದೆ ಅಂದ್ರೆ, ಇಲ್ಲಿ ನಮ್ಗೆ ಟ್ರೆಂಚು ನೂರ ಇಪ್ಪತ್ನಾಲ್ಕು ಅಡಿ ಅಲ್ವಾ, ಕ್ಯಾರೆಸ್ ನೂರ ಇಪ್ಪತ್ನಾಲ್ಕು ಅಡಿ ಬಂದಾಗ ಇಲ್ಲಿ ಏನಾಗುತ್ತೆ, ನಮ್ಗೆ ನೀರು ಮೇಲೆ ಬರುತ್ತೆ.
ನೂರ ಇಪ್ಪತ್ತು. ಹೌದು. ಹ್ಮ್
ಅದರಲ್ಲೂ ವಿಶೇಷವಾಗಿ ಈ ವರ್ಷ ಏನಾಗಿದೆ ಅಂದ್ರೆ, ಆ ಕೆ ಆರ್ ಎಸ್ ಮೂರು ಸಲ ತುಂಬಿದೆ.
ಹೌದು.
ಆಮೇಲೆ ನೂರ ಇಪ್ಪತ್ನಾಲ್ಕು ಅಡಿನ ತುಂಬಾ ದಿನ ಮೇಂಟೈನ್ ಮಾಡಿದೆ. ಬಹುಶಃ ಜೈಲಲ್ಲಿ ಇಳಿದೇ ಇರೋದಕ್ಕೂ ಮೇಂಟೈನ್ ಆಯ್ತು, ಇಲ್ಲ ಎಲ್ಲ ಕಡೆ ನೀರು ಬಂದು ಮೇಂಟೈನ್ ಆಯ್ತು, ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ತರ ಇದೆ. ಆಮೇಲೆ ನಾನು ಒಂದ್ಸಲ ಬಂದಾಗ ಹೇಳಿದ್ರಿ ನೀವು ಇಲ್ಲಿ ಮಳೆ ಬಗ್ಗೆ ಏನೋ ಹೇಳ್ತಾ ಇದ್ರಿ, ಅದು ಹೇಳಿ ನೋಡೋಣ ಏನು ಅಂತ.
ಹಾ, ಇಲ್ಲಿ ಮಳೆ ಬರೋದೇ ಭಾರಿ ಅಪರೂಪ.
ಹಾ ಹಾ
ಒಂದ್ ತುಂಬಾ ಸಲ ನಾವು ಭತ್ತ ಆದ್ಮೇಲೆ ಮಳೆ ಆಶ್ರಿತ, ಯಾಕಂದ್ರೆ ಒಂದೇ ಬೆಳೆ. ಸೊ ಅವಾಗ ಕಾಳುಗಳು ಹಾಕೊಂಡಿರ್ತೀವಿ, ದ್ವಿದಳಗಳು ಅವನ್ನೆಲ್ಲ ಹಾಕಿದಾಗ ಸ್ವಲ್ಪ ಭೂ ಭೂಮಿ ಫಲವತ್ತತೆ ಬರ್ಲಿ ಅಂತ ಹಾಕೊಂಡಿದ್ದಾಗ ಮಳೆನೇ ಬರೋದಿಲ್ಲ.
ಹ್ಮ್ ಹ್ಮ್
ಸೊ ಇಲ್ಲಿ ಕಾಳು ಬರಲ್ಲ, ಮಳೆನೂ ಬರಲ್ಲ. ಬಟ್ ಈ ವರ್ಷ ಗುರುಗಳನ್ನ ಮಾತಾಡ್ಸಿ ಶುರು ಮಾಡಿದ್ಮೇಲೆ ಏನೋ ಗೊತ್ತಿಲ್ಲ, ಇಲ್ಲಿ ಮಳೆ ಚೆನ್ನಾಗಾಗಿ ನಾನು ಒಂದು ಒಂದು ಮೂರ್ ತಿಂಗಳು ಮಳೆ ಜಾಸ್ತಿ ಆಗೋದ್ರಿಂದ ಮೂರ್ ತಿಂಗಳು ಕಾದು ಎಲ್ಲೆಲ್ಲಿ ನೀರು ತೆಗಿಬೇಕು ಅಂತ ಗುರುಗಳು ಹೇಳದ್ಮೇಲೆ ಈ ತರ ಟ್ರಂಚ್ ಹೊಡ್ಸಿ ಕಾದ್ಮೇಲೆ ಮಾಡಿದ್ದಾಯ್ತು. ಒಂಥರದಲ್ಲಿ ಒಳ್ಳೇದೇ ಆಯ್ತು, ಯಾಕಂದ್ರೆ ಎಲ್ಲಿ ಜಾಸ್ತಿ ನೀರ್ ಬಂದು ಮಳೆ ಬಂದು ಭೂಮಿ ಶೀತ ಬರುತ್ತೋ ಅಂತ ಹೇಳಿ ನಾವ್ ತಿಳ್ಕೊಂಡಂಗಾಯ್ತು, ಮತ್ತೆ ಅದ್ರ ತಕ್ಕಂಗೆ ಮಾಡ್ಕೊಂಡಂಗಾಯ್ತು.
ಮುಂದೆ ಗೊತ್ತಾಗಿದ್ದು ಒಳ್ಳೇದಾಯ್ತು. ಅದು ಮುನ್ಸೂಚನೆನೆ ನಮ್ಗೆ. ಈಗ ಮಳೆ ಬರದೇ ಹೋಗಿದ್ರೆ ಗೊತ್ತಾಗ್ಲಿಲ್ಲ.
ಮುನ್ಸೂಚನೆ. ಹ್ಮ್. ಹಾ.
ಆ ವೀಕ್ಷಕರಿಗೆ ನಾನು ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಾನು ತುಂಬಾ ಕಡೆ ಹೇಳಿದ್ದೀನಿ ಇದನ್ನ, ನಾವು ಎಲ್ಲಾದ್ರೂ ಅಂತ ಅಂತ ಹೇಳಿ ನಮ್ಮನ್ನ ಯಾರು ಕರ್ಸಕ್ ಹೋಗ್ಬೇಡಿ, ಆಮೇಲೆ ನಿಮ್ಮೂರಿಗೆ ಮಳೆ ಇಲ್ದಿದ್ರೆ ನಮ್ಮನ್ನ ಕರ್ಸಕ್ ಹೋಗ್ಬೇಡಿ, ಅದನ್ನ ತುಂಬಾ ಕಡೆ ಹೇಳಿದ್ದೀನಿ ನಾನು. ನಾವು ಎಲ್ಲೋಗಿ ಒಂದು ಆ ಜಾಗದಲ್ಲಿ ಕೃಷಿ ಶುರು ಮಾಡೋದಂತ ಇಟ್ಕೊಳ್ಳಿ, ಅಲ್ಲಿ ಗ್ಯಾರಂಟಿ ಅವತ್ತು ಮಾತುಕತೆ ಆಗಿ ಶುರು ಮಾಡಿ ನೀವು ತೋಟ ಅಂದಿದ್ದ ದಿನಾನೇ ಮಳೆ ಸ್ಟಾರ್ಟ್ ಆಗ್ತದೆ. ನೀವು ಇಲ್ಲೇ ತಗೊಂಡಿರ್ಬೋದು, ನಾನು ಎಷ್ಟೋ ಜಾಗದಲ್ಲಿ ವಿಡಿಯೋ ಲೈವ್ ತೋರಿಸಿದ್ದೀನಿ ನಿಮ್ಗೆ, ನೋಡಿ ಇಲ್ಲಿ ಇಲ್ಲಿ ಈ ತರ ಆಗಿದೆ ಅಂತ. ಹಾಗೆ ಕೊಳ್ಳೇಗಾಲದಲ್ಲೂ ಅಷ್ಟೇ, ಅಲ್ಲಿ ಅವ್ರು ಹೇಳ್ತಾ ಇದ್ರು ಆರು ತಿಂಗಳು ಹತ್ತು ದಿನ ನಮ್ಗೆ ಮಳೆನೇ ಇಲ್ವಂತೆ ಅಲ್ಲಿ.
ಹ್ಮ್.
ಗುಂಟಲ್ ಡ್ಯಾಮ್ ಹತ್ರ ಟ್ಯಾಂಕ್ ಮಾಡಿದೀವಲ್ಲ, ಅಲ್ಲಿ ಆರು ತಿಂಗಳು ಹತ್ತು ದಿನ ಒಂದು ಹನಿ ಮಳೆ ಇಲ್ಲ.
ಅಲ್ಲೂ ಆಗ್ಬಿಟ್ಟಿದೆ.
ಹೋಗಿ ಒಂದು ದಿನ ಫಸ್ಟ್ ಡೇ ಜೆ ಸಿ ಬಿಲಿ ಕೆಲಸ ಮಾಡಿದ ದಿನ, ಇಟಾಚಿ ತಗೊಂಡು ಕೆಲಸ ಮಾಡಿದ ದಿನಾನೇ ಸಾಯಂಕಾಲ ಬಿದ್ದಿದ್ ಮಳೆಯಲ್ಲಿ ಎಂಟು ದಿನ ನಮ್ಗೆ ಕೆಲಸ ಮಾಡೋಕ್ಕಾಗಿಲ್ಲ,
ಹಾ. ಸಖತ್ ಮಳೆ ಆಗಿದೆ.
ಅಷ್ಟು ಮಳೆ.
ಹ್ಮ್.
ಆಮೇಲೆ ಅಲ್ಲಿ ಒಂದು ನಲ್ವತ್ತು ದಿನದಲ್ಲಿ ಮುಗೀತದೆ ಅಂತ ನಾವು ಕೆರೆ ಕೆಲಸ ಶುರು ಮಾಡಿದ್ದು, ಅರವತ್ತಾರು ದಿನ ಇನ್ನೂ ಕೆಲಸ ನಡೀತಾ ಇದೆ. ಅಂದ್ರೆ ಆ ನನಗೆ ಅದು ಮೊದಲಿಂದ ಒಂದು ಅಭ್ಯಾಸ ಏನಿದೆ ಅಂತಂದ್ರೆ, ನಾವು ಎಲ್ಲಿ ಹೋದ್ರೂ ಸಕಾರಾತ್ಮಕವಾಗಿ ಯೋಚನೆ ಮಾಡ್ಕೊಂಡು ಹೋದಾಗ ನಮ್ಮ ಮೈಂಡಲ್ಲಿ ಯಾವಾಗ ಶಾಂತತೆ ಮತ್ತೆ ನಮ್ಮಲ್ಲಿ ಏನೋ ಒಂದು ಒಳ್ಳೇದಾಗ್ಲಿ ಅನ್ನೋದು ಯಾರಿಗೂ ಕೂಡ ಅಷ್ಟೇ, ನೀವು ನಾವು ಎಲ್ಲರೂ ಅಷ್ಟೇ, ನಾವು ಅದನ್ನ ನೆನೆಸ್ಕೊಂಡು ಹೋದಾಗ ಅಲ್ಲಿ ಒಳ್ಳೇದೇ ಆಗ್ತದೆ, ವಾತಾವರಣನೂ ಬರ್ತದೆ. ಅದಕ್ಕೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಮಳೆಯನ್ನು ಬೀಳಿಸುವವನು ನಾನೇ, ಮಳೆಯನ್ನು ಸೆಳೆಯುವವನು ನಾನೇ, ನಾನೇ ಎಲ್ಲ ಅಂತ. ಅದಕ್ಕೆ ಎಲ್ಲ ಒಂದು ಪ್ರಕೃತಿಯ ಒಂದು ಶಕ್ತಿ ಇದೆ. ಆ ಶಕ್ತಿಯಲ್ಲಿ ನಾನು ಅಂದ್ರೆ ಏನು ಅಂತಂದ್ರೆ ಪ್ರಕೃತಿ ಅಂತ ತಿಳ್ಕೊಬೇಕು ನೀವು. ಆ ಪ್ರಕೃತಿಗೆ ಒಂದು ಶಕ್ತಿ ಇದೆ, ಆ ಪ್ರಕೃತಿ ನಿಮ್ಗೆ ಏನ್ ಬೇಕು ಅದನ್ನ ಕೊಡುತ್ತೆ. ನೀವು ಏನೇ ಕೆಲಸ ಮಾಡ್ತಾ ಇರಿ, ಎಷ್ಟೇ ಹೊರಗಡೆ ಇರಿ, ನಿಮ್ಮ ನೇಟಿವ್ ಪ್ಲೇಸನ್ನು, ನಿಮ್ಮ ತವರೂರು ಇದೆಯಲ್ಲ, ನೀವು ಯಾವುದೇ ಊರು ಸುತ್ಕೊಂಡು ಬನ್ನಿ, ನಿಮ್ಮ ಊರಿಗೆ ಬಂದರೆ ಸಿಕ್ಕುವಷ್ಟು ನಿಮ್ಗೊಂದು ಆನಂದ, ಖುಷಿ ಎಲ್ಲೂ ಸಿಗಲ್ಲ.
ಎಲ್ಲೂ ಎಲ್ಲೂ ಸಿಗಲ್ಲ.
ನೀವು ಎಷ್ಟೇ ದೊಡ್ಡ ಉದ್ಯೋಗದಲ್ಲಿರಿ, ಎಲ್ಲರೂ ಮರಳಿ ನಮ್ಮ ಉದಯ್ ಅವ್ರ ಥರ ನಿಮ್ಮ ಪೂರ್ವಜಿತರ ಆಸ್ತಿನೇ ಇರಲಿ ಅಥವಾ ದುಡ್ಡು ಇಟ್ಕೊಂಡು ನಾನು ಸೈಟ್ ತಗೋಬೇಕು, ಮನೆ ಕಟ್ಟಬೇಕು, ಬೆಂಗಳೂರಲ್ಲಿ ಇರಬೇಕು ಅನ್ನೋರು ದಯಮಾಡಿ ಹೇಳ್ತೀನಿ, ಇರೋ ಬಾಡಿಗೆ ಮನೆಯಲ್ಲೇ ಇದು ಮೇಂಟೈನ್ ಮಾಡಿಕೊಂಡು, ಅಥವಾ ಸ್ವಂತ ಮನೆ ಇದ್ದರೆ ಅದನ್ನ ಯಾರಿಗಾದ್ರು ಮಕ್ಳಿಗೋ ಮರಿಗೋ ಬಿಟ್ಬಿಟ್ಟು, ಇಲ್ಲ ಅವ್ರು ಯಾರೋ ನೋಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ಅದನ್ನ ಮಾರ್ಬಿಟ್ಟು ನೀವು ಒಂದು ಒಂದು ಎಕರೆ ಎರಡು ಎಕರೆ ಜಮೀನು ತಗೊಂಡು ಈ ಥರ ಒಂದು ತೋಟ ಮಾಡಿ ನಿಮ್ಮದೇ ಆದ ಒಂದು ಗೂಡನ್ನು ಸೃಷ್ಟಿ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಇದಕ್ಕೆ ಮನೆಯೂ ಆಯಿತು, ನಿಮ್ಮ ದಿನನಿತ್ಯದ ಖರ್ಚಿಗೆ ಆಹಾರನೂ ಬಂತು, ಆಮೇಲೆ ನಿಮಗೆ ಅದರಲ್ಲಿ ಆರೋಗ್ಯ ಆನಂದ ಎಲ್ಲ ಅದರಲ್ಲಿ ವೃದ್ಧಿ ಆಗ್ತದೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮಳೆಗೂ ನಾವು ತೋಟ ಮಾಡೋದಕ್ಕೂ ತುಂಬ ಲಿಂಕ್ ಇದೆ. ಅದರಿಂದ ಮಳೆನೇ ಆಗಲಿ ಪ್ರಕೃತಿನೇ ಆಗಲಿ ಯಾವಾಗಲೂ ನಾವು ಹೇಳ್ದಂಗೆ ಕೇಳುತ್ತೆ. ಅಂದರೆ ಕ್ಯಾ ಚಾಹಿಯೇ ಓ ಸೋಚೋ ಅಂತ ಹಿಂದಿಯಲ್ಲಿ ಹೇಳೋದು ಅದನ್ನೇ. ನಿಮ್ಗೆ ಏನು ಬೇಕು ಅದನ್ನೇ ಯೋಚನೆ ಮಾಡಿ.
ಅದನ್ನೇ ಯೋಚನೆ ಮಾಡಿ.
ಪ್ರಕೃತಿನೂ ಕೂಡ ಅಷ್ಟೇ, ನೀವು ಏನನ್ನ ಬೇಡ್ತೀರಾ, ಯಾವುದ್ರ ಬಗ್ಗೆ ಹೆಚ್ಚು ಸಮಯ ಯೋಚನೆ ಮಾಡ್ತೀರಾ, ಅದು ನಿಮಗೆ ಸಿಕ್ಕುತ್ತೆ. ಯಾವುದೋ ಒಂದು ಕಾಲದಲ್ಲಿ ನೀವು ಒಂದು ಹತ್ತು ವರ್ಷದಿಂದ ಒಬ್ಬ ಫ್ರೆಂಡ್ನ ಬೆಳಿಗ್ಗೆ ಏನೋ ಒಂದು ಸಡನ್ ಆಗಿ ನೆನಪಾಯ್ತು ಅಂತ ಅಂದ್ಬಿಟ್ರೆ, ಏನೋ ಕಾರಣದಿಂದ ನೆನಪಾಗ್ತದೆ ನೋಡಿ, ಅವ್ನು ನಾಳೆ ಬೆಳಿಗ್ಗೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಪ್ರತ್ಯಕ್ಷ ಆಗ್ತಾರೆ.
ಹ್ಮ್ ಹೌದು, ನಿಜ ನಿಜ.
ನಿಮ್ಗೆಲ್ಲರಿಗೂ ಅದು ಅನುಭವ ಆಗಿರುತ್ತೆ. ಅಥವಾ ಮನೇಲಿ ಶ್ರೀಮತಿ ಅವರು ಏನೋ ಒಂದು ಹುಡುಕ್ತಾ ಇರ್ತಾರೆ, ಏನೋ ಒಂದು ಬೇಕಾಗಿತ್ತು ಹೇಳ್ಬೇಕಾಗಿತ್ತು ಅಂತ ಹೇಳಿದ್ರೆ ನಾವು ಹೊರಡೋ ಟೈಮಲ್ಲಿ ಅವ್ರು ಹೇಳಿರಲ್ಲ, ಮರ್ತು ಬಿಡ್ತಾರೆ, ನಮ್ಮ ಫೋನ್ ಅಲ್ಲೆಲ್ಲೋ ಇರ್ತದೆ, ಏನೋ ಒಂದು ಇರ್ತದೆ. ಆದ್ರೆ ನಾವು ಮಾರುಕಟ್ಟೆಯಲ್ಲಿ ನಮ್ಗೆ ಆ ವಸ್ತು ಕಣ್ಣು ಕಾಣ್ತದೆ, ನಾವು ಅದನ್ನ ತಂದಿರ್ತೀವಿ. ಅಷ್ಟೊತ್ತಿಗೆ ನಮ್ಮ ಶ್ರೀಮತಿ ಬ್ಯಾಗ್ ನೋಡ್ಬಿಟ್ಟು, ಹೌದು ನಾನು ಇದನ್ನ ಹೇಳ್ಬೇಕು ಅಂತ ಇದ್ದೆ, ಅಷ್ಟೊಂದು ನೀವು ತಂದುಬಿಟ್ರಾ ಅಂದ್ರೆ, ಮನಸ್ಸಿನಲ್ಲಿ ನಾವು ಏನನ್ನ ಬೇಡ್ತೀವಿ, ಏನನ್ನ ಪ್ರಾರ್ಥನೆ ಮಾಡ್ತೀವಿ, ಅದೇ ನಮ್ಮ ಮುಂದೆ ಬರುತ್ತೆ.
ತಂದು.
ಅದಕ್ಕೆ ನಾನು ಪ್ರತಿಯೊಬ್ಬರಿಗೆ ಹೇಳೋದು, ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡಿ, ಸಕಾರಾತ್ಮಕವಾಗಿರಿ. ಬೇರೆಯವರಿಗೆ ತೊಂದರೆ ಆಗುವಂಥ ಕೆಲಸನ ಯೋಚನೆ ಮಾಡಬೇಡಿ, ಮಾಡೋದಲ್ಲ, ಯೋಚನೆನೂ ಕೂಡ ಮಾಡಬಾರ್ದು. ಅವಾಗ ನಾವು ಏನಾದರೂ ಒಂದನ್ನು ಸಾಧನೆ ಮಾಡೋಕ್ಕೆ ಸಾಧ್ಯ. ಅದರಿಂದ ನಾವೆಲ್ಲರೂ ಸಕಾರಾತ್ಮಕವಾಗಿರುವ, ಪ್ರಕೃತಿಯ ಸೇವೆ ಮಾಡುವ, ನಮ್ಮಲ್ಲಿರುವ ಹಣ ಕಾಸು ದುಡ್ಡು ಬ್ಯಾಂಕಲ್ಲೂ ಅಲ್ಲಿ ಇಲ್ಲಿ ಇಟ್ಟು, ನಾನು ಹೇಳ್ತೀನಲ್ಲ, ಬ್ಯಾಂಕಲ್ಲಿರೋ ದುಡ್ಡು ಗ್ಯಾರಂಟಿ ಯಾರಿಗೂ ಇಲ್ಲ, ಇವತ್ತೆಲ್ಲ ನಾಳೆ ಅದು ಹೋಗ್ಬಿಡುತ್ತೆ. ಅದ್ರ ಬದಲು ನಿಮಗೆ ನೀವು ಭೂಮಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ಮುಂದಿನ ಮಕ್ಕಳಿಗೆ, ನಿಮ್ಮ ಮಕ್ಕಳು ಖಂಡಿತ ದೇ ಯಾವುದೇ ದೇಶಕ್ಕೆ ಹೋದ್ರೂ ವಾಪಸ್ ಇಲ್ಲಿ ಬಂದೇ ಬರ್ತಾರೆ. ಅದರಿಂದ ನಿಮಗೆಲ್ಲ ಒಳ್ಳೆಯದಾಗಲಿ. ನಮಸ್ತೆ.